ಬೇಕೇ ಬೇಕು, ಬರಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬರಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು.
ಮಹಾನಗರ ಪಾಲಿಕಾದವರು ಅಂಗಡಿ ಸೀಸ್ ಮಾಡಬೇಕು, ಕೆ ಬಿದವರು ಕರೆಂಟ್ ಕಟ್ ಮಾಡ್ಬೇಕಂತ ಹೇಳ್ತಾರೆ ಸರ್. ಈ ತರ ಬೇಜವಾಬ್ದಾರಿ ಮಾತಾಡಿದ ನಂತರ ನಮ್ಗೆ ನ್ಯಾಯ ಸಿಗತ್ತೆ ಅಂತ ಯಾವ ತರ ನಂಬ್ಬೇಕು ಸರ್? ಸರ್, ನಿಮ್ಮ ಮೇಲೆ ವಿಶ್ವಾಸ ಇದೆ, ಆದ್ರೆ ಆ ಫ್ಯಾಮಿಲಿಗೆ ಪರಿಹಾರ ಸಿಗು ಅದ್ರ ಗ್ಯಾರಂಟಿ ಡಿ ಸಿ ಸಾಹೇಬ್ ತಗೊಳ್ಳೋ ತನಕ ನಾವು
विश्वास किसके भी ऊपर नहीं, डीसी साहब आना तो की बात।
ಸರ್, ನೀವು ಕೇಸ್ ನೀವು ಆಕ್ಷನ್ ತಗೋಬಹುದು ಸರ್, ನೀವು ಆಕ್ಷನ್ ತಗೋಬಹುದು, ಅವ್ರಿಗೆ ಅರೆಸ್ಟ್ ಮಾಡ್ಬೋದು, ನಾವು ಅದಕ್ಕೆ ನಂಬ್ತೀವಿ ಸರ್.
किसके भी ऊपर विश्वास नहीं है, लिख को देना नहीं, किसके ऊपर विश्वास नहीं, पुलिस को नहीं, डीसी साहब आना।
ಆ ಭರವಸೆ ಆದ್ರೆ ಫ್ಯಾಮಿಲಿಗೆ ಪರಿಹಾರ ಗ್ಯಾರಂಟಿ ಇಲ್ಲ.
डीसी।
ನಾವು ಹೋಗಿ ಇವರಿಗೆ ದುಡ್ಡು ಮೀಟ್ ಆದ ನಂತರ ಅವ್ರು ಯಾವ ತರ ಮಾತಾಡ್ತಂದ್ರೆ, ನಮ್ಗೆ ಏನಿಲ್ಲ ಸರ್, ನೀವು ಮನವಿ ಕೊಟ್ಟಿದ್ರೆ ಸರ್, ನಾವು ಬರೇ ಗ್ರಾಂಟ್ ಬಗ್ಗೆ ಅಷ್ಟೇ ಮಾತಾಡ್ಬೋದು. ಅಂಗಡಿ ಸೀಸ್ ಮಾಡೋದು ಅಧಿಕಾರ ನಮ್ಗೆ ಇರಂಗಿಲ್ಲ, ನಾವು ಅರೆಸ್ಟ್ ಮಾಡೋದು ಅಧಿಕಾರ ಇರಂಗಿಲ್ಲ, ಕೇಸ್ ಮಾಡೋದು ಅಧಿಕಾರ.
जरा हो जरा छुपो जान जरा पीछे सारे नजर ಪರ್ಫೆಕ್ಟ್.
आधा साल बोल.
ನೋಡ್ರಿ, ನಮ್ಮ ಅಣ್ಣನ ಮಗ ಅಲ್ಲಿ ತಿರ್ಗಾಡಾಗ ಗುಟ್ಕ ತಿನ್ಲಕ್ ಹೋಗಿದ್ದೆ.
ಕನ್ನಡ.
ಇದು ಘಟನೆ ಆಗೈತಿ. ನಮಗೂ ಹೇಳಿಲ್ಲ ಬಿಟ್ಟಿಲ್ಲ. ಅವ್ರು ನೀರ್ವಂಗಿ ದವಾಖಾನೆದಾಗ ಒಯ್ದು ಯಾರಿಗೂ ಹೇಳಲಾರ್ದ ಸೋಲಾಪುರಕ್ಕೆ ಒಯ್ದಾರ. ಸೋಲಾಪುರ್ಲಿಂದ ಔರಂಗಾಬಾದ್ ಒಯ್ದಾರ ಇವ್ರು. ಅಲ್ಲಿ ತನ ನಾವು ನಾನೇ ಖುದ್ದು ಬಾಂಬೆಗೆ ಹೋಗಿದ್ದೆ ರೀ ಇವ್ನ ಕೂಡ ದವಾಖಾನೆದಾಗ. ಅವ್ರು ಡಾಕ್ಟ್ರು ಏನಂದ್ರು, ನೀವು ತಿರ್ಗಾಡ್ಲಾಕ ಇವ್ನಿಗೆ ಐವತ್ತು ಪರ್ಸೆಂಟ್ ಸುಟ್ಟಿದ್ದು, ನೀವು ತಿರ್ಗಾಡ್ಲಾಕ ಹೋಗಿ ಅವು ಎಲ್ಲ ಗ್ಯಾಸಿಂದ ಎಲ್ಲ ಹೊಡೆದಾಗ ಇದು ಆಗಿ ಇವ ಉಳ್ಯಂಗಿಲ್ಲ ಅಂತ ಹೇಳಿ ಮೂರು ದಿವ್ಸ ಟೈಮ್ ಕೊಟ್ಟು ಇವ್ ಸತ್ತಾನ್ರಿ. ಇದ್ರ ಜವಾಬ್ದಾರಿ ಯಾರ್ರಿ? ಇವು ಗ್ಯಾಸ್ದವರು ಎಚ್ ಪಿ ಆಗಲಿ ಭಾರತ್ ಆಗಲಿ, ಇವ್ರ ಮನ್ಯಾಗ ನಾವು ನಂಬರ್ ಹಚ್ಚಿದ್ರಂದ್ರ ಎಂಟು ಎಂಟು ದಿವ್ಸ ಕೊಡಂಗಿಲ್ಲ. ಇವ್ರಿಗೆ ಇಪ್ಪತ್ತು ಮೂವತ್ತು ಟಾಕಿ ದಿವ್ಸ ಕೊಡ್ತಾರೆ. ಅವ್ರು ಎಲ್ಲಿಂದ ಕೊಡ್ತಾರ್ರಿ? ಇದು ಗೌರ್ಮೆಂಟ್ ಏನು ಮಕ್ಕೊಂದೈತ್ರಿ, ಯಾರು ಕೇಳಂಗಿಲ್ಲ. ಏನೈತ್ರಿ ಇದು? ಹಾಂ, ಎಲ್ಲ ಇಲ್ಲಿಗಲ್ ಯಾಕೆ ಬಂದ್ ಬ್ಯಾನ್ ಮಾಡಂಗಿಲ್ಲ? ಈಗ ಇವತ್ತು ನಮ್ಮ ಹುಡುಗ ಆಗೈತಿ, ನಾಳೆಗೆ ಬೇರೆದವ್ರದ್ದು ಆಗ್ತೈತಿ. ಇದು ನಾಲ್ಕು ಮಂದಿಗೆ ಸುಟ್ಟೈತ್ರಿ, ಎರಡು ಮಂದಿ ಸೀರಿಯಸ್ ಅದಾರ, ಒಬ್ಬ ನಮ್ಮ ಹುಡುಗ ಸತ್ತಾನ್ರಿ.
ಹಾ, ಇನ್ನೊಬ್ಬ ಔರಂಗಾಬಾದ್ನಾಗ ಅದಾನ್ರಿ. ಅವ ಯಾವ ಗ್ಯಾಸ್ ನಡೀತಾನ, ಅವ್ನ ತಂಗಿ ಮಗಾನೇ ಅದಾನ್ರಿ ಅವ. ಅವ್ನ್ಗೆ ಟ್ರೀಟ್ಮೆಂಟ್ ಅವರೇ ಕೊಡ್ಲಾಗತ್ತಾರ.
ಗ್ಯಾಸ್ ಹೊಡ್ಸೋದೇ
ಇಲ್ಲಿ ಅವ ಅಬೂಬಕರ್ ಐತ್ರಿ, ಅಬೂಬಕರ್ ಅಂಬರ್ಖಾನೆ. ನನಗೂ ಶುಗರ್ ಐತ್ರಿ. ನಾನು ಇನ್ನತನ ಊಟ ಮಾಡ್ಲಿ ಮಾತು ಇದು ಬರ್ಲಾಕತ್ತಾವ.
ಈಗ ಏನಾಗ್ಬೇಕಂತ ಈಗ ಡಿ ಸಿ ಆಫೀಸ್?
ಇಲ್ಲಿ ಬಂದು ನಮ್ಗೆ ನ್ಯಾಯ ಬೇಕು. ಇವ್ರು ಯಾರು ಅದಾರ, ಇವಂದ ಅಪ್ಪಂಗ ಶುಗರ್ ಐತ್ರಿ, ಹಾರ್ಟ್ ಪ್ರಾಬ್ಲಮ್ ಐತಿ, ಕಾಲ್ ಎಲ್ಲ ಉಬ್ಬ್ಯಾವ್ರ. ಅವ್ನು ಅವ್ನಿಗೂ ದುಡಿಲಾಕ ದುಡ್ಯಾವ ಇವನೇ. ಇವ್ ಮನಿ ಸಂಸಾರ ಹ್ಯಾಂಗ್ ನಡಿಬೇಕು? ಪರಿಹಾರ ಬೇಕು ನಮ್ಗೆ. ನನ್ನ ಹೆಸರು ತನ್ವೀರ್ ಇನಾಮ್ದಾರ್.
ವಿಜಯಪುರ ನಗರದಲ್ಲಿ ಸಿ ಎಂ ರಸ್ತೆಯಲ್ಲಿ ಒಂದ್ ತಾರೀಕಿಗೆ ಸಾಯಂಕಾಲ ಒಂದು ಘಟನೆ ಆಗತ್ತೆ. ಘಟನೆ ಏನಂದ್ರೆ, ಇನ್ಲೀಗಲ್ ಗ್ಯಾಸ್ ರಿಫಿಲ್ಲಿಂಗ್ ಮಾಡುವ ಅಂಗಡಿಯಲ್ಲಿ ಗ್ಯಾಸ್ ಬ್ಲಾಸ್ಟ್ ಆಗತ್ತೆ. ಅಲ್ಲಿ ಆ ಅಂಗಡಿ ಬಾಜು ಅದೇ ಓಣಿಯವರು ಇರುವಂತ ಮೊಹಮ್ಮದ್ ಸಲ್ಮಾನ್ ಇನಾಮದಾರ್ ಅವರು, ಆವತ್ತು ಅವ್ರದ್ದು ಸೂಟಿ ಇರತ್ತೆ. ಅವ್ರ ಕೆಲಸ, ಅವರು ಆಕ್ಚುಲಿ ಪೇಂಟರ್ ಅವರು. ಆ ದಿವ್ಸ ಸೂಟಿ ಮಾಡಿರ್ತಾರೆ. ಸೂಟಿ ಮಾಡೋದ್ ಕಾರಣಕ್ಕೆ ಅವರು ಆ ಓಣ್ಯಾಗಿನ ತನ್ನ ಮನಿಲಿಂದ ಹೊರಗಡೆ ಗುಟ್ಕಾ ತಿನ್ನಕ್, ಅವ್ರು ಗುಟ್ಕಾ ತಿನ್ನೋದು ಹ್ಯಾಬಿಟ್ ಇತ್ತು, ಗುಟ್ಕಾ ತಿನ್ನಕ್ ಹೊರಗಡೆ ಬಂದಿರ್ತಾರೆ. ಹೊರಗಡೆ ಬಂದಾಗ ಗ್ಯಾಸ್ ಅಂಗಡಿಯಾಗ ಒಂದ್ ಸ್ವಲ್ಪ ಆ, ಬೆಂಕಿ ಅದು ಹಚ್ಚಂಗ ಇದು ಆಗಿರುತ್ತೆ. ಒಬ್ಬ ಒಳಗ ಬ್ಲಾಸ್ಟ್ ಇಲ್ಲ, ಫಸ್ಟ್ ಬೆಂಕಿ ಹತ್ತಿತ್ತು. ಅದು ಏನಾಗಿತ್ತು ಆಗಿಂದ ಅಲ್ಲಿ ಒಬ್ಬ ಅಲ್ಲೇ ಗ್ಯಾಸ್ ರಿಫಿಲ್ ಯಾರು ಮಾಡ್ತಾರಲ್ಲ ಇಲ್ಲಿಗಲ್ ಆಗಿ, ಆ ಅಂಗಡಿಯಾಗ ಒಬ್ಬ ಕೆಲಸ ಮಾಡ್ತಿದ್ದ. ಅವ ಅಡುದ್ ನೋಡಿ ಕಿಶನ್ ಇವ ಅವನಿಗೆ ಉಳ್ಸಿ ಉಳ್ಸಕ್ ಹೋಗಿದ್ದು. ಉಳ್ಸಕ್ ಹೋಗಿದ ನಂತರ ಅವನಿಗೆ ಹೊರಗೆ ತೆಗೆದ್ರೆ ಗ್ಯಾಸ್ ಬ್ಲಾಸ್ಟ್ ಆಯ್ತು. ಆ ಗ್ಯಾಸ್ ಬ್ಲಾಸ್ಟ್ ಆ ಆಕ್ಸಿಡೆಂಟ್ ನಲ್ಲಿ ನಾಲ್ಕು ಜನ ಗಂಭೀರ ಗಾಯ ಆಗಿದ್ದು. ಅವರಿಗೆ ಮುನೀರ್ ಬಾಂಗಿ ಹಾಸ್ಪಿಟಲ್ ತಗೊಂಡು ಹೋಗಿದ್ರು. ಇವ್ರು ಯಾರು ಫ್ಯಾಮಿಲಿಗೆ ಮೆಸೇಜ್ ಇಲ್ಲ, ಈ ತರ ಆಗಿದೆ, ನಿಮ್ಮ ಮಗಳಿಗೆ ಮಗನಿಗೆ ಹಾಸ್ಪಿಟಲ್ ಹೋಗಿದ್ದೀವಿ, ಆ ತರ ಯಾರು ಹೇಳಿಲ್ಲ. ಆ ಮುನೀರ್ ಬಾಂಗಿ ಹಾಸ್ಪಿಟಲ್ ಅಲ್ಲಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಟ್ಟಂದ್ರೆ ಇಬ್ಬರಿಗೆ ಎಮರ್ಜೆನ್ಸಿ ಅವರಿಗೆ ಸೀರಿಯಸ್ ಇದ್ದಾರೆ, ನಾವು ಇಡಕ್ ಬರಲ್ಲ, ಅಬೌಟ್ ಟು ಏಯ್ಟಿ ಪರ್ಸೆಂಟ್ ಅವ್ರು ಬರ್ನ್ ಆಗಿದ್ದಾರೆ, ಇವ್ರಿಗೆ ಹೈ ಆಫೀಸ್ ಹಾಸ್ಪಿಟಲ್ಗೆ ಒಯ್ಬೇಕು.
ಯಾರ್ಯಾರು ಇವರು ಮತ್ತೆ ಇನ್ನೊಬ್ರು.
ಆ, ಈ ಸಲ್ಮಾನ್ ಅನ್ನೋರೊಬ್ರು, ಇಮ್ರಾನ್ ಅನ್ನೋರಿಬ್ರಿಗೆ ನೀವು ಹೈ ರಿಫರೆನ್ಸ್ ಒಯ್ಬೇಕಂತ ಹೇಳಿ ಡಾಕ್ಟರ್ ಅಡ್ವೈಸ್ ಕೊಡ್ತಾರೆ. ಅಡ್ವೈಸ್ ಕೊಟ್ಟ ನಂತರ ಏನ್ ಆ ಗ್ಯಾಸ್ ಅಂಗಡಿ ಮಾಲಕ್ ಇದ್ದಾರೆ, ಅವರು ಯಾರ ಫ್ಯಾಮಿಲಿದವರಿಗೆ ಇಂಟಿಮೇಷನ್ ಕೊಟ್ಟಿಲ್ಲ. ಅವರಿಗೆ ಬೇರೆ ಲೋಕಲ್ ಬೇರೆ ಹೈ ಹಾಸ್ಪಿಟಲ್ಗೆ ಹೋಗಿದ್ರು, ಸ್ಪೆಷಲ್ ಹಾಸ್ಪಿಟಲ್, ಅಲ್ಲಿಂದ ಹಿಡ್ದಿಲ್ಲ. ಅಲ್ಲಿಂದ ಅವರು ಶೋಲಾಪುರ್ಗೆ ಹೋದ್ರು, ಶೋಲಾಪುರ್ನಾಗೂ ಹಿಡ್ದಿಲ್ಲ. ಅಲ್ಲಿ ಹಿಡಿದ ಕಾರಣಕ್ಕೆ ಅವ್ರಿಗೆ ಔರಂಗಾಬಾದ್ನಾಗ ಹೋಗಿ ಟೂ ಡೇಸ್ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಆದ್ರೆ ಅವ್ರ ಫ್ಯಾಮಿಲಿದವ್ರಿಗೆ ಯಾರಿಗೂ ಇಂಟಿಮೇಷನ್ ಇಲ್ಲ, ನಿಮ್ಮ ಮಗ ಈ ತರ ಆಗಿದೆ, ನಿಮ್ಮ ಮಗ ಈ ಕಡೆ ಬಿದ್ದಿಲ್ಲ, ಆ ಕಡೆ ಏನು ಹೇಳಿಲ್ಲ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ, ಒಂದ್ ತಾರೀಕಿಗೆ ಘಟನೆ ಆಗಿದೆ, ಎಫ್ ಐ ಆರ್ ಒಂಬತ್ತು ತಾರೀಕಿಗೆ ಆಗತ್ತೆ. ಇವರು ಹಾಸ್ಪಿಟಲ್ದವ್ರು, ಇವ್ರೇನ್ ಫ್ಯಾಮಿಲಿ ಮೆಂಬರ್ದವ್ರು ಇದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗಿದ ನಂತರ ಇಲ್ಲ ಅದು ವೇಟ್ ಮಾಡ್ರಿ, ಅದು ಮಾಡಿ ಇದು ಮಾಡಿ ಅಂತ ಡಿಪಾರ್ಟ್ಮೆಂಟ್ ಹೇಳ್ತಾರೆ. ನೋಡಿ ಸರ್, ವಿಜಯಪುರ ನಗರದಲ್ಲಿ ತಮ್ಮ ಮಾಧ್ಯಮದವ್ರಿಗೆ ಗೊತ್ತಿದೆ, ಪ್ರತಿ ಓಣಿಯಲ್ಲಿ ಒಂದು ಎರಡು ಒಂದು ಎರಡು ಇನ್ಲೀಗಲ್ ಗ್ಯಾಸ್ ರಿಫಿಲ್ಲಿಂಗ್ ಅಂಗಡಿ ಇದೆ. ಈ ತರ ಈಗ ನಮ್ಮ ಫ್ಯಾಮಿಲಿನಲ್ಲಿ ಆಗಿದೆ, ಬೇರೆ ಫ್ಯಾಮಿಲಿನಾಗೂ ಯಾರಿಗೂ ಆಗ್ಬಾರ್ದು.
ಏನಾತು?
ಇನ್ನೊಂದು ಸೆಕೆಂಡು, ವಿಜಯಪುರ ನಗರನಲ್ಲಿ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟದ್ದು ಏರಿಯಾನಲ್ಲಿನೂ ಗ್ಯಾಸ್ ರಿಫಿಲ್ಲಿಂಗ್ ಆಗ್ತಾ ಇದೆ, ಬಸ್ ಸ್ಟ್ಯಾಂಡ್ ಸಂಬಂಧಪಟ್ಟದ್ದು ಏರಿಯಾನಲ್ಲಿನೂ ಗ್ಯಾಸ್ ರಿಫಿಲ್ಲಿಂಗ್ ಆಗ್ತಾ ಇದೆ. ಇವು ಈಗ ನಾರ್ಮಲ್ ಆಯ್ತು. ನಮ್ಮ ಜಿಲ್ಲೆಯ ಸಚಿವರಾದಂತ ಡಾಕ್ಟರ್ ಎಂ ಬಿ ಪಾಟೀಲ್ ಅವರು ಮನಿ ಎದುರುಗಡೆನು ಗ್ಯಾಸ್ ರಿಫಿಲಿಂಗ್ ಆಗುತ್ತೆ. ಇಷ್ಟು ಓಪನ್ ಆಗ್ತಾ ಇದ್ರು, ಹಾ ಇಲ್ಲಿಗಲೇ ಇಷ್ಟು ಓಪನ್ ಆಗ್ತಾ ಇದ್ರು ಡಿಪಾರ್ಟ್ಮೆಂಟ್ ಕಣ್ ಮುಚ್ಕೊಂಡ್ ಕೂತಿದೆ.
ಇಲ್ಲಿಗಲ್
ಇದಕ್ಕೇನ್ ಕಾರಣ? ಎದಕ್ ಕಣ್ ಮುಚ್ಕೊಂಡ್ ಕೂತಿದೆ? ಯಾವ ಸಂಬಂಧ ಕಣ್ ಮುಚ್ಕೊಂಡ್ ಕೂತಿದೆ? ಅಥವಾ ಏನಾದ್ರೂ ದೊಡ್ಡ ಆಗೋ ತನಕ ವೇಟ್ ಮಾಡ್ತಾ ಇದ್ದಾರೆ ಏನ್? ಅದ ನಮ್ಗೆ ಬೇಕು ಸರ್. ನಮ್ಗೆ ಯಾವತ್ ತನಕ ನ್ಯಾಯ ಸಿಗಲ್ಲ. ಯಾಕಂದ್ರೆ ಇವ್ರು ಒಬ್ರೇ ಮನ್ಯಾಗ ದುಡ್ಕೊಂಡ್ ದುಡೋದ್ ಕೇಶನ್ ಫ್ಯಾಮಿಲಿ ನಡ್ಸೋರು ಇವ್ರು ಒಬ್ರೇ. ಇವ್ರಿಗೆ ಇಬ್ರು ಸಿಸ್ಟರ್ ಇದ್ದಾರೆ, ತಂದೆಯವ್ರಿಗೆ ಹಾರ್ಟ್ ಇದೆ, ಅವ್ರಿಗೆ ಬಿ ಪಿ ಇದೆ, ತಾಯಿ ಇದೆ, ಎಲ್ಲ ಇವ್ರೆಲ್ಲ ಒಬ್ರೇ ಮೇಂಟೈನ್ ಮಾಡ್ತಿದ್ರು. ಈಗ ಆ ಮನಿ ಯಾರು ನಡ್ಸೋರು? ನಮ್ಗೆ ಡಿ ಸಿ ಸಾಹೇಬ್ರು ನಮ್ಗೆ ಇದು ಕೊಡ್ಬೇಕು.
ನಿಮ್ಮ ಹೆಸರು?
ಅದು ಗ್ಯಾಸ್ ಮಾಲೀಕರು ಯಾರು? ಈ ಗ್ಯಾಸ್ ಅಬೂಬಕರ್
ಅಬೂಬಕರ್ ಅಬೂಬಕರ್ ಅಂಬಾರ್ಖಾನೆ ಅಂತ ಹೇಳಿ ಇದ್ದಾರೆ ಸರ್ ಅವರು. ಸರ್ ಈ ಸರ್ ಎಂಟರಿಂದ ಒಂಬತ್ತು ವರ್ಷದಿಂದ ಸತತವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ ಸರ್ ಅವರು.
ಎಷ್ಟು ವರ್ಷ ನಡೆಸ್ತಾರೆ ಇಲ್ಲಿಗಲ್ ಆಗಿ?
ಯಾವ್ದು ಭಯ ಪಾಠ ಯಾವ್ದು ಇಲ್ಲ ಸರ್. ಇವ್ರಿಗಷ್ಟು ಇವ್ರಿಗಂತ ಇಷ್ಟ ಇಲ್ಲ ಸರ್. ವಿಜಯಪುರ ನಗರ್ನಲ್ಲಿ ಎಷ್ಟು ಗ್ಯಾಸ್ ಅಂಗಡಿದವ್ರು ಇದ್ದಾರೆ, ಅವ್ರಿಗೆ ಯಾರಿಗೂ ಏನು ಭಯ ಏನೂ ಇಲ್ಲ ಸರ್. ಇದರ ಬಗ್ಗೆ ಫುಡ್ ಡಿ ಸಿ ಅವರಿಗೆ ಹೋಗಿ ನಾವು ವಿನಂತಿ ಮಾಡ್ಕೊಂಡ ನಂತರ ಅವ್ರು ಏನ್ ಹೇಳ್ತಾರೆ, ಇದು ಮಹಾನಗರ ಪಾಲಿಕೆಗೆ ಸಂಬಂಧಪಡುತ್ತೆ, ಕೆ ಬಿದವ್ರಿಗೆ ಸಂಬಂಧಪಡುತ್ತೆ, ಪೊಲೀಸ್ ಇಲಾಖೆಗೆ ಸಂಬಂಧಪಡುತ್ತೆ, ನಾನು ಒಬ್ರಿಗೆ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ
ಏನಾಗ್ಬೇಕಂತ ಮುಂದೆ ಈಗ?
ಸರ್. ನಮ್ಗೆ ನ್ಯಾಯ ಸಿಗ್ಬೇಕು. ವಿಜಯಪುರ ನಗರನಲ್ಲಿ ಎಷ್ಟು ಇನ್ಲೀಗಲ್ ಗ್ಯಾಸ್ ರಿಫಿಲಿಂಗ್ ಅಂಗಡಿ ಇದಾವೆ ಅದೆಲ್ಲ ಸೀಸ್ ಆಗ್ಬೇಕು. ಅವ್ರ ಮೇಲೆ ಕ್ರಮೀನ್ ಕ್ರಮೇಣ ಕಟ್ನೆ ತಗೋಬೇಕಂತ ನಾನು ಕೇಳ್ಬರ್ತೇನೆ. ನನ್ನ ಹೆಸರು ಮುಖದ್ದಸ್ ಇನಾಮದಾರ್ ಅಂತ.
ಅಡ್ಡಾಡ್ತೀವಿ.
ಇಲ್ಲಿಗೆಲ್ಲ ಗ್ಯಾಸ್ ತುಂಬ್ತಾರೆ. ಅಲ್ಲಿ ಅಲ್ಲಿ ಹೋಗಿದ್ವಿ ತಿರ್ಗಾಡಕ್ಕೆ, ಅಲ್ಲಿ ಸ್ಫೋಟ ಆಗಿತ್ತು. ನಾವು ಪೊಲೀಸ್ನಾಗ ಕಂಪ್ಲೇಂಟ್ ಕೊಟ್ರೆ ಅವರು ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ. ಈಗ ಏನೂ ಇಲಾಜ್ ಖರ್ಚನ್ನು ಕೊಟ್ಟಿಲ್ಲ. ಕೊಡ್ತೀನಿ ಅಂತ ಹೇಳಿ ನಮ್ಗೆ ಮೋಸ ಮಾಡಿದ್ರು. ಅದಕ್ಕೆ ನಾನು ನೀವು ಎಲ್ಲೇ ಒಯ್ದು ಅವ ರೊಕ್ಕ ಕೊಡ್ತೀವಿ ಅಂತ ಹೇಳಿ ಔರಂಗಾಬಾದ್ನಾಗ ಹೋಗಿ ಎಲ್ಲ ನಾವು ಕೈಲಿಂದ ಖರ್ಚು ಮಾಡೇವ್ರಿ. ಅವ್ರು ಏನೂ ಕೊಟ್ಟಿಲ್ಲ. ಮತ್ತು ಆಮೇಲೆ ಪೊಲೀಸ್ ಅವರು ಕಂಪ್ಲೇಂಟ್ನು ತೊಗೊಂಡಿಲ್ಲ. ಜೆ ಜೆ ಹಾಸ್ಪಿಟಲ್ನಲ್ಲಿ ಇಲಾಜ್ ನಡೆದಿರಿ. ನಿನ್ನೆ ಮುಂಜಾನೆ ಡೆತ್ ಆಗೈತಿ.
ಎಷ್ಟು ಖರ್ಚಾಗ್ಯದ?
ಅದೊಂದು ನಮ್ಗೆ ಅಂದಾಜು ಇಲ್ಲ ಲೆಕ್ಕ ಭಾಳ. ಅಲ್ಲಿ ಹಾಸ್ಪಿಟಲ್ನಲ್ಲಿ ಹೊರಗಿಂದ ಔಷಧ ಬರೆದು ಕೊಡ್ತಾರೆ, ಬೆಡ್ ಚಾರ್ಜ್ ಇಲ್ಲ.
ಈಗ ಅದು ಎಷ್ಟು ವರ್ಷ ಇಲ್ಲಿಗಲ್ ಆಗಿ ಬೆಳೆ?
ಎಂಟು ವರ್ಷ ನಮ್ಗೆ ತಿಳಿದಿದ್ದ ಪ್ರಮಾಣ ಎಂಟು ವರ್ಷ ಆಯ್ತು ಸರ್. ಈಗ ನಮ್ಮ ಹುಡುಗ ನೋಡಿ ಟ್ವೆಂಟಿ ಫೋರ್ ವಯಸ್ಸು ರೀ ಒಂದು. ನಾ ಹಾರ್ಟ್ ಪೇಷಂಟ್. ನನ್ನ ಮನೆಯಲ್ಲಿ ದುಡ್ಯಾಕ ಒಬ್ಬನೇ, ಎರಡು ಮ ಎರಡು ಮಕ್ಕಳು ಅದಾರ ರೀ.
ಈಗ ಏನಾಗ್ಬೇಕಂತೀರಿ?
ಸಲ್ಮಾನ್ ಇನಾಮದಾರ ಡೆತ್ ಆಗಿತ್ತು. ನನ್ನ ಹೆಸರು ಜಾಕೀರ್ ಇನಾಮದಾರ. ಏನು ಅದು ಇಲ್ಲಿಗಲ್ ಗ್ಯಾಸ್ ಕಂಪ್ನ್ಯಾಗ ಬಂದ್ ಮಾಡ.
ಬಂದು
ಈಗ ನನ್ನ ಹುಡುಗ ಆಗೈತ್ರಿ, ಮುಂದೆ ಬ್ಯಾರಿಗೆ ಆಗಬಾರ್ದು.
ಎಲ್ಲ ಬಂದ್ ಮಾಡ.
ಹಾಂ, ಎಲ್ಲ ಬಂದ್ ಮಾಡಿಸ್ರಿ.
ನಿಮ್ಮ ಹುಡುಗ ಅಲ್ಲೇ ಆ ಕಡೆ ಹಿಂಗೆ ಏನತ್ರ ಅವತ್ತ ಏನತ್ರ ಅವತ್ತು ಘಟನೆ ಏನಾತ?
ಅಲ್ಲಿ ಓಣ್ಯಾಗ ಐತ್ರಿ. ಹ್ಞೂ ಅದು ಸ್ಫೋಟ ಐತ್ರಿ. ಒಬ್ಬನಿಗೆ ಉಳ್ಸಾಕ್ ಹೋಗಿ ಇವನ್ ಮೇಲೆ ಬರ್ತದೆ.
ಹಾಂ ಹಾಂ ಹಾಂ
ಕೆಲಸ ಮಾಡೋನ್ಗೆ ಉಳ್ಸಾಕ್ ಹೋಗಿ ಇವನು ಇವನ್ ಹಾಕೊಂಡು ಇವನಿಗೂ ಅಷ್ಟು ಗಾಯ ಆಗಿದ್ದು ಗೊತ್ತಿದ್ದಿಲ್ಲ. ಅವ್ನಿಗೆ ಉಳ್ಸಾಕ್ ಹೋಗಿ ಅವನೇ ಎರಡು ಮೂರು ಮಂದಿ ಹೇಳಾರಿ, ನಿನಗೂ ಗಾಯ ಆಗಿತ್ತು.
ಅವತನ ಅವ್ನು ಗೊತ್ತಿಲ್ಲ ಸರ್.
ಒಟ್ಟು ಒಳಗೆ ಎಷ್ಟು ಮಂದಿ ಇದ್ದಾರೆ?
ನಾಲ್ಕು ಮಂದಿ ಇದ್ರು ಸರ್. ನಾಲ್ಕು ಮಂದಿ ಇದ್ರೆ ಇಬ್ಬರಿಗೆ ಜಾಸ್ತಿ ಹತ್ತೈತ್ರಿ, ಎರಡು ಮಂದಿಗೆ ಕಮ್ಮಿ ಹತ್ತೈತಿ, ಅವ್ರಿಗೆ ಡಿಸ್ಚಾರ್ಜ್ ಕೊಟ್ಟಾರ್ರಿ. ಎರಡು ಮಂದಿ ಇವ ಒಬ್ಬ ಡೆತ್ ಆಗಿದ್ದು, ಮತ್ತೊಬ್ಬ ಹಾಂ ಅಲ್ಲೇ ಸೀರಿಯಸ್ ಅದಾನ ರೀ, ಇಮ್ರಾನ್.
ಇನ್ನೊಬ್ರು ಇಂಜೂರಿ ಸೀರಿಯಸ್ ಇದ್ದಾಳೆ ಸರ್.
ಹ್ಞೂ, ಡೆತ್ ಆಗಿದ್ದು ಸಲ್ಮಾನ್ ಇನಾಮದಾರ್.
ಈಗ ಬಾಡಿ ಎಲ್ಲಿ
ಇಲ್ಲಿ ಡಿ ಸಿ ಆಫೀಸ್ ಬಲ್ಲಿ ಬಂದೀವ್ರಿ ನಾವು, ನಮ್ಗೆ ನ್ಯಾಯ ಬೇಕಂತ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಜಾಕೀರ್ ಇನಾಮದಾರ್.
ಇನ್ನೊಬ್ರು.
ಯಾರಿಗೂ ಹೇಳಾಕು
तेरा अंदर रुक जरा लोग हैं।
मालूम है पीछे मालूम औषध लेना जो मैटर है पूरा घूम देतो का तो मालूम है रात में बात करें।
ये मैटर कहाँ है वो? ಬರಲೇಬೇಕು, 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 ಬೇಕೇ ಬೇಕು.
ಸಿಗೋ ಮಟ್ಟ ನಾವು ಸರ್ ಇದನ್ನು ಹೇಳಲ್ಲ ಸರ್. ಇದು ಜವಾಬ್ದಾರಿ ಯಾರು ಸರ್? ಫುಡ್ ಅಧಿಕಾರಿಯವ್ರಿಗೆ ಭೇಟಿ ಆದಂದ್ರೆ ಅವ್ರೇನು ಹೇಳ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಹಾಕ್ತಾರೆ, ಆ, ಮಹಾನಗರ ಪಾಲಿಕಾದವ್ರ ಮೇಲೆ ಹಾಕ್ತಾರೆ, ಕೆ ಬಿದವ್ರ ಮೇಲೆ ಹಾಕ್ತಾರೆ ಸರ್.
ಹ್ಞೂ
ಇದು ಒಟ್ಟು ಕೂಡ ನಮಗೆ ನ್ಯಾಯ ಸಿಗ್ಬೇಕಂದ್ರೆ ನಾವು ಪ್ರತಿ ಒಂದು ಡೋರ್ ಟು ಡೋರ್ ಅಡ್ಡಾಡ್ಕೊಂಡು ನಮ್ಗೆ ನ್ಯಾಯ ತಗೊಳಕ್ಕಾಗಲ್ಲ ಸರ್. ಇಲ್ಲಿ ನಮ್ಗೆ ಯಾರು ನ್ಯಾಯ ಕೊಡ್ತಾರೆ ಬಂದು ಜವಾಬ್ದಾರಿ ಡಿ ಸಿ ಸಾಹೇಬ್ ತಗೋಬೇಕು ಸರ್. ನಾವು ಅವ್ರಿಗೆ ಹೇಳ್ತೀವಿ
ಈಗ ನಾನಾ ಜವಾಬ್ದಾರಿ ತೊಗೋತೀನಿ ಅಂತ ಹೇಳ್ತೀನಲ್ಲ, ನಾನೇ ತೊಗೋತೀನಿ, ಇದ್ರ ಜವಾಬ್ದಾರಿ ನಾನೇ ತೊಗೋತೀನಿ.
ಸರ್. ಈಗ ಹಾಂ ಈಗ ಇವ್ರ ಫ್ಯಾಮ್ಲಿನಲ್ಲಿ ಓಕೆ ಸರ್, ನಾನು ನಮ್ಮದೇ ಸರ್. ಈಗ ಇವ್ರ ಫ್ಯಾಮ್ಲಿನಲ್ಲಿ ಒಬ್ಬನೇ ಮಗ ಸರ್. ಅವ್ರ ತಾ ತಂದೆಯವರಿಗೆ ಹಾರ್ಟ್ ಇದೆ, ಬಿ ಪಿ ಶುಗರ್ ಇದೆ ಸರ್, ಎರಡು ಸಿಸ್ಟರ್ ಇದ್ದಾವೆ ಸರ್. ಹಾಗೂ ಇವ್ರ ತಂದೆ ಇವರು ಎಲ್ಲ ಒಟ್ಟು ಎಲ್ಲ ಮನೆ ಇವರೇ ನಡೆಸ್ತಿದ್ರು ಸರ್. ಈಗ ಇವ್ರ ಮನೆ ಕತೆ ಯಾರು ಸರ್, ಯಾರು ನೋಡ್ಕೊಳ್ಳೋದು ಸರ್? ಅದರ ಜವಾಬ್ದಾರಿ ಯಾರು ಸರ್? ಇವರು ಆ ಗ್ಯಾಸ್ ಅಂಗಡಿಯಲ್ಲೇ ಆ ಗ್ಯಾಸ್ ಅಂಗಡಿಯಲ್ಲಿ ಇವ್ರು ಕೆಲಸ ಮಾಡ್ತಿದ್ದಂದ್ರೆ ಸರ್ ನಮ್ಗೆ ಯಾವುದು ನಿಮ್ಮ ಪರಿಹಾರ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ನಮ್ಮ ತಪ್ಪಿರತ್ತೆ ಸರ್.
ಅಲ್ಲ, ನೀವು ಅದರ ಸಂಬಂಧಪಟ್ಟಂಗೆ
ಈಗ ಇವ್ರು ಆ ಗ್ಯಾಸ್ ಅಂಗಡಿಯಲ್ಲಿ ಕೆಲಸ ಮಾಡಂಗಿಲ್ಲ, ಏನಿಲ್ಲ. ಇವತ್ತು ಆ ದಿವಸ ಅವ್ರದ್ದು ಒಂದು ತಾರೀಕಿಗೆ ಇವ್ರು ಸೂಟಿ ಇತ್ತು ಅಂತ ಹೇಳಿ ಅವರು ಬಂದಿದ್ರು ಸರ್. ಅಲ್ಲಿಂದ ಹೋಗ್ತಾ ಇದ್ದು ಅವನದು ವೇ ಹೋಗುವಾಗ ಇನ್ಸಿಡೆನ್ಸ್ ಆಗಿದೆ ಸರ್. ಆ ಥರ ಈಗ ಇದಕ್ಕೆ ಇವ್ರ ಮನೆ ಮನೆ ಆಗಲಿ ಅಥವಾ ಅದ್ರ ಬಗ್ಗೆ ಯಾರು ಜವಾಬ್ದಾರಿ ತಗೋಬೇಕು ಸರ್?
ಈಗ ಅದು ಪ್ರಸ್ತಾಪ ಸಂಬಂಧ ತಾವು ಮನವಿ ಕೊಡ್ರಿ ಇವರಿಗೆ, ಪರಿಹಾರ ಸಂಬಂಧಪಟ್ಟಂಗೆ ಡಿ ಸಿ ಸಾಹೇಬ್ರಿಗೆ ಕೊಡ್ರಿ.
ಸರ್ ಸರ್ D C ಸಾಹೇಬ್ರಿಗೆ ನಾವು ಕೊಡ್ತೀವಿ ಸರ್. ಡಿ ಸಿ ಸಾಹೇಬ್ರು ಬೇಕು ಸರ್.
ಹಾಂ, ಇಲ್ಲ, ಎ ಡಿ ಸಿ ಸಾಹೇಬ್ರು ಬಂದಿದ್ದಾರೆ ರೀ, ಎ ಡಿ ಸಿ ಸಾಹೇಬ್ರು ಬಂದಿದ್ದಾರೆ.
ಸರ್ ಡಿ ಸಿ ಸಾಹೇಬ್ರಿಗೆ ಕರೀರಿ ಸರ್. ಸರ್ ಡಿ ಸಿ ಸಾಹೇಬ್ರಿಗೆ ಕರೀರಿ.
ಇಲ್ಲ, ಎ ಡಿ ಸಿ
ಯಾಕಂದ್ರೆ ಎ ಡಿ ಸಿ ಸಾಹೇಬ್ರಿಗೆ, ಇ ಡಿ ಎಸ್ ಸಿ ಸಾಹೇಬ್ರಿಗೆ ಗೊತ್ತಿದೆ ಸರ್, ಅವರಿಗೆ ಕೇಳಿ ಸರ್. ಲಾಸ್ಟ್ ಟೈಮ್ ಅವರಿಗೆ ನಾವು ಮನವಿ ಕೊಟ್ಟಿದ್ದೀವಿ ಸರ್. ಅವ್ರ ಕೈಲಿಂದ ಇದಕ್ಕೆ ಏನು ಪರಿಹಾರ ಕೊಡ್ಸೋಕ್ಕಾಗಲಿ ಅಥವಾ ಈಗ ದಂಧೆಗೆ ತಡೆ ಹಿಡೋಕ್ಕಾಗಲಿ ಅವ್ರ ಕೈಲಿ ಆಗಿಲ್ಲ ಸರ್, ಆಗಿಲ್ಲ ಸರ್. ಅವ್ರಿಗೆ ನಾವು ಕೊಟ್ಟಿದ್ದೀವಿ ಮನೆ, ಅವ್ರ ಜೊತೆ ಅರ್ಧ ತಾಸು ಚರ್ಚೆನೂ ಮಾಡಿದ್ದೀವಿ ಸರ್ ಇದರ ಬಗ್ಗೆ. ದಯವಿಟ್ಟು ಸರ್, ಅವ್ರ ಕೈಲಿ ಆಗಲ್ಲ, ಡಿ ಸಿ ಸಾಹೇಬ್ರೆ ಬರ್ಬೇಕು ಸರ್, ಅವರೇ ಬರ್ಬೇಕು ಸರ್.
ಡಿ ಸಿ ಸಾಹೇಬ್ರು ಅದಾರ ಇಲ್ಲ ಗೊತ್ತಿಲ್ಲ ನನಗೆ, ಬಟ್ ನಾನು ಎ ಡಿ ಸಾಹೇಬ್ರು ಮಾತಾಡ್ತೀನಿ, ಕೇಳ್ರಿ ಒಂದು ನಿಮಿಷ.
ಕೇಳಿ ಅವ್ರ ಇಂಟಿಮೇಷನ್ ತಗೊಳ್ಳಿ ಸರ್.
ಇದು ಕೇಳ್ರಿ, ಅವ್ರ ಮೀಟಿಂಗ್ಸ್ ಆ ಕಡೆ ಈ ಕಡೆ ಎಲ್ಲರ ಇದ್ರ ಅಂತಂದ್ರೆ ಮಾಡೋಕ್ಕಾಗಲ್ಲ.
ಸರ್ ಐದು ನಿಮಿಷ ನಮ್ಮ ಕಡೆ ಬಂದು ಹೋಗಕ್ಕೆ ಏನೂ ಆಗಲ್ಲ ಸರ್.
ಬಟ್ ಅದನ್ನೇ ಹೇಳ್ತೀನಿ, ಅವ್ರು ಹೆಡ್ ಕ್ವಾರ್ಟರ್ ಅದಾರಲ್ಲ, ನಂಗೆ ಗೊತ್ತಿಲ್ಲ.
ಈಗ ಇಲ್ಲಿ ಅಂತೂ ಇಲ್ಲ ಸರ್, ಅವರು ಎಲ್ಲಿ ಇದ್ದಾರೆ ಅವ್ರದ್ದು ಗೊತ್ತು ಮಾಡ್ಕೊಳ್ಳಿ ಸರ್. ಅವ್ರ ಸಂಬಂಧಪಟ್ಟ ಸಿಬ್ಬಂದಿಗಳು ಅವ್ರು ಕರೆಸ್ಬೇಕು.
एक घंटा, दो घंटे, तीन घंटे, चार घंटे, ಒಂದ್ ತಾಸು, ಎರಡು ತಾಸು, ಮೂರು ತಾಸು, ಐದು ತಾಸು, ಒಂದ್ ದಿವ್ಸ, ಒಂದ್ ದಿವ್ಸ ಬರ್ಬೇಕು.
ಯಾಕಂದ್ರೆ ಸರ್ ಎ ಡಿ ಸಿ ಸಾಹೇಬ್ರು ಆಲ್ರೆಡಿ ನಾಲ್ಕು ಸಲ ಮನವಿ ಕೊಟ್ಟಿದ್ದೇವೆ ಸರ್. ಒಂದ್ ತಾಸು ಯಾವ ಎಷ್ಟು ಸಾಯಂಕಾಲ ಮಟ್ಟ ಬರಲಿ ಸರ್, ಸಾಯಂಕಾಲ ಮಟ್ಟ ಬರಲಿ ಸರ್, ನಾವು ವೇಟ್ ಮಾಡ್ತೀವಿ ಸರ್. ದಯಮಾಡಿ ಸರ್, ನೀವು ಪ್ರತಿ ಸಲ ಎಲ್ಲಕ್ಕೂ ಸಹಕಾರ ಕೊಟ್ಟಿದ್ದೀರಿ ಸರ್,
नहीं रुको रुको, बात कर रहे हैं साहब।
ನೀವು ಎಲ್ಲಕ್ಕೆ ಸಹಕಾರ ಕೊಟ್ಟಿದ್ದೀರಿ ಸರ್. ನೀವು ಏನು ಗೋಲ್ಗುಂಬಜ್ ಸ್ಟೇಷನ್ಗೆ ಬಂದಿದ್ದೀರಿ, ಆವಾಗಿಂದ ಗೋಲ್ಗುಮ್ಮಟ್ ಲಿಮಿಟ್ನಲ್ಲಿ ಕ್ರೀಮ್ನ ಕ್ರೈಮ್ ಕಡಿಮೆ ಆಗೈತೆ. ನಾವು ನಿಮ್ಗೆ ಇದು ಸಂಪೂರ್ಣ ಬೆಂಬಲ ಕೊಡ್ತೀವಿ.
ಆದ್ರೆ ಅದೇ ಬೇಡ್ರಿ,
ಆದರೆ ಈ ವಿಷಯನಲ್ಲೇ ಸರ್ ದಯವಿಟ್ಟು ಸರ್ ಡಿ ಸಿ ಸಾಹೇಬ್ ಬರೋ ಮಟ್ಟ ನಾವು ಇದು ಆಗಲ್ಲ ಸರ್. ಯಾಕಂದ್ರೆ ಎ ಡಿ ಸಿ ಸಾಹೇಬ್ರು ನಾವು ಮಾತಾಡಿ ಸರ್, ಅವರಿಗೆ ಮಾತಾಡಿ ಸರ್, ಡಿ ಸಿ ಸಾಹೇಬ್ರು ಬರ್ಬೇಕು.
ನಾನು ಎ ಡಿ ಸಿ ಸಾಹೇಬ್ರು ಬಂದಿದ್ದಾರೆ, ಮಾತಾಡ್ಕೊಂಡು ಬರ್ತೀನಂತ ಒಂದು ಹತ್ತು ನಿಮಿಷ ತಡ್ರಿ.
ಆಯ್ತು ಆಯ್ತು ಆಯ್ತು.
ಸರಿ ಸರ್.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬರ್ಲೇಬೇಕು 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 ಬರ್ಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರ್ಲೇಬೇಕು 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 ಬರ್ಲೇಬೇಕು, ಬೇಕೇ ಬೇಕು, ಬರ್ಲೇಬೇಕು ಬರ್ಲೇಬೇಕು, ಬೇಕೇ ಬೇಕು.
ಅಣ್ಣ ಬರ್ರಿ, ಸ್ಟ್ರೈಕ್ ಮಾಡಿರಿ, ಈ ಕಡೆ ಬರ್ರಿ.
ಲೇಡೀಸ್ ಬಿಟ್ಟು ಎಲ್ಲಾರು ತಳ್ಕೊಂಡು ಬರ್ರಿ. ಎಲ್ಲೆಲ್ಲ ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ.
ಎಲ್ಲಿವರೆಗೆ ಹೋರಾಟ ಬೇಕೇ ಬೇಕು, ಬರಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು.
अध्यक्ष इधर पीछे उनको बोलो, गब्बा को बोलो पीछे हिंद।
ಇವತ್ತಿನ ಈ ಈ ವಿಷಯ ಏನಪ್ಪ ಅಂದ್ರೆ, ಅಕ್ರಮ ಗ್ಯಾಸ್ ಬಳಕೆಯಿಂದ ಬಸ್ಟ್ ಆಗಿ ಇವತ್ತು ಒಂದು ಪ್ರಾಣಹಾನಿ ಆಗಿರ್ತಕ್ಕಂಥ ಒಂದು ಘಟನೆ. ಈ ಕುರಿತಾಗಿ ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಸುಮಾರು ಸಲ ಡಿ ಸಿ ಅವರಿಗಾಗಲಿ ಮಹಾನಗರ ಪಾಲಿಕೆ ಅವರಿಗಾಗಲಿ ನಾವು ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳದೇ ಇರೋದು ಈ ಭ್ರಷ್ಟ ಅಧಿಕಾರಿಗಳ ಒಂದು ವರ್ತನೆ ತಕ್ಷಣ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಇದೊಂದು ಲೂಸ್ ಸರ್ಕಾರ, ಇವರು ಲೂಸ್ ಅಧಿಕಾರಿಗಳು. ಈ ವಿಷಯವಾಗಿ ಸಾಕಷ್ಟು ಸಲ ನಾವು ಜಯ ಕರ್ನಾಟಕ ಸಂಘಟನೆ ರ್ಯಾಲಿ ತೊಗೊಂಡು ಬಂದ ಇವರಿಗೆ ನಾವು ಇದು ಕೊಟ್ಟೆವು, ಮನವಿ ಕೊಟ್ಟರು ಸಹಿತ ಮನವಿ ಬಗ್ಗೆ ನಾವು ಕೇಳಿದ್ರು ಸಹಿತ ಇವ್ರು ಯಾವುದೇ ಕಿವಿಗೆ ಹಾಕೊಳ್ಳಾರ್ದೆ ಇವತ್ತು ಮಾಡಿರ್ತಕ್ಕಂಥ ಒಂದು ಅನಾಹುತ ಏನೈತಲ್ಲ, ಇದೊಂದು ಘೋರ ಕೃತ್ಯ. ಇದು ಸರ್ಕಾರನೇ ಹೊಣೆ ತಗೋಬೇಕು. ಅಧಿಕಾರಿಗಳನ್ನು ಇವ್ರು ಯಾರು ಸಂಬಂಧಪಟ್ಟ ಅಧಿಕಾರಿಗಳನ್ನ ಇವತ್ತಲೇ ಅಮಾನತುಗೊಳಿಸಿ ಇವ್ರನ್ನ ವಿಚಾರಣೆಗೆ ಒಳಗಡೆ ಪಡಿಸ್ಕೋಬೇಕು. ಇದು ಪಡಿಸದೆ ಹೋದರೆ ರಾಜ್ಯಾದ್ಯಂತ ಹೋರಾಟ ಮಾಡುವಂಥ ಪ್ರ ಪ್ರಸಂಗ ಎದುರಾಕತಿ ಅಂತಕ್ಕಂಥದ್ದು ಅಧಿಕಾರಿಗಳು ಇವತ್ತು ಕಿವಿ ಮೇಲೆ ಹಾಕೋಬೇಕು. ಸರ್ಕಾರ ಕೂಡ ಗಣನೆಗೆ ತಗೊಳಂಗಿಲ್ಲ ಅಂದ್ರೆ ಏನ್ ಏನು ಮಾಡ್ತಾರೆ ಇವ್ರು ಅಧಿಕಾರಿಗಳು? ಕತ್ತಿ ಕಾಯ್ತಾರೆ, ಬರೀ ಲಂಚ ತಗೊಳ್ಳೋದು, ಅವ್ರ ಕಡೆ ಮಂತ್ಲಿ ತಗೊಳ್ಳೋದು ಬಿಟ್ಟು ಇವೆಲ್ಲ ಗ್ಯಾಸ್ಗಳನ್ನ ನೋಡ್ರಿ. ನಾವು ಆ ವಿಡಿಯೋ ಸಮೇತ ಅವ್ರ ಮುಂದೆ ಒಯ್ದಿಟ್ರು ಸಹಿತ ಇಲ್ಲಿವರೆಗೂ ಕ್ರಮ ತಗೊಂಡಿಲ್ಲ. ಬೆಳಿಗ್ಗೆ ರೇಡ್ ಮಾಡೋದು, ಸಾಯಂಕಾಲ ಮತ್ತೆ ಅವರಿಗೆ ಮಾಡಕ್ಕೆ ಹೇಳಿಬಿಡುದು, ಇದು ಎಂಥ ಕೆಲಸ ರೀ ಇದು? ಆ ಬಡ ಜನರಿಗೆ ಈ ಏನು ಇವತ್ತು ಸಬ್ಸಿಡಿ ಸಬ್ಸಿಡಿ ಅಂತ ಸಬ್ಸಿಡಿ ಕೊಟ್ಟಿರ್ತಕ್ಕಂಥ ಗ್ಯಾಸನ್ನು ಇವತ್ತು ಆಟೋಗಳಿಗೆ ತುಂಬಿಸುವಂಥ ಅಕ್ರಮದಂದೆ ಇವತ್ತೇನು ನಡೆದಿದೆ ಬಿಜಾಪುರದಾಗ, ಇದು ಹೇರಳವಾಗಿ ನಡೆದಿದೆ. ಒಂದು ಎರಡು ಇಲ್ಲ, ಪ್ರತಿ ಓಣಿ ಒಂದೊಂದು ಅಂಗಡಿ ಮಾಡ್ಯಾರ. ಇವ್ರು ಯಾ ಯಾಕೆ ಲಕ್ಷ ಇಟ್ಟಿಲ್ಲ? ಮತ್ತು ಎಲ್ಲಿದ್ ಬರ್ತೈತೆ ಅದು ಗ್ಯಾಸ? ಅದನ್ನು ವಿಚಾರ ಮಾಡಕತ್ತಿಲ್ಲ. ಅಧಿಕಾರಿಗಳು ನಿದ್ದೆ ಮಾಡಕತ್ಯಾರ, ಕತ್ತಿ ಕಾಯ್ಲಾಕತ್ಯಾರ. ಯಾಕಿದು? ಪೊಲೀಸ್ ವ್ಯವಸ್ಥೆನೂ ಸರಿ ಇಲ್ಲ, ಆಮೇಲೆ ಈ ಜಿಲ್ಲಾ ಆಡಳಿತದ ವ್ಯವಸ್ಥೆನೂ ಸರಿ ಇಲ್ಲ. ಇಂಥ ಒಂದು ಭ್ರಷ್ಟ ಸರ್ಕಾರ, ಭ್ರಷ್ಟ ಅಧಿಕಾರಿಗಳನ್ನ ಹೊಂದಿ ಇವತ್ತ ಪಾಪ ಬಡ ಅಮಾಯಕ ಸಲ್ಮಾನ್ ಅನ್ನುವಂಥ, ಸಲ್ಮಾನ್ ಇನಾಮದಾರ್ ಅನ್ನುವಂಥ ಒಬ್ಬ ವ್ಯಕ್ತಿ ಇವತ್ತೇನು ಪೇಂಟ್ರ್ ಕೆಲಸ ಮಾಡ್ತಿದ್ದ, ಆ ಪೇಂಟ್ರ್ ಕೆಲಸ ಮಾಡುವಂಥ ಒಬ್ಬ ಬಡ ವ್ಯಕ್ತಿಯ ಪ್ರಾಣ ಇವತ್ತು ಹಾನಿಯಾಗೈತಿ. ಯಾರು ಜವಾಬ್ದಾರಿ ತಗೋತಾರೆ ಇದನ್ನ? ಸಂಘಟನೆಗಳು ಸಮಾಜದ ಒಳಿತನ್ನ ಬಯಸ್ತಿರ್ತಾವ. ಆ ವಿಚಾರವಾಗಿ ಮನವಿ ಕೊಟ್ಟರು ಸಹಿತ ಆ ಮನವಿಗೆ ಕೇರ್ಲೆಸ್ ಮಾಡ್ತಾರೆ ಇವರು. ಕೇವಲ ರಾಜಕಾರಣಿಗಳು ಬಂದ್ರೆ ಅಷ್ಟೇ ಎದ್ದು ನಿಂದಿರುವಂಥ ಕೆಲಸ ಇವತ್ತು ಭ್ರಷ್ಟ ಅಧಿಕಾರಿಗಳಿಗೆ ಅಂತೇಳಿ ಆಗೈತಿ. ಇವತ್ತು ನಾವು ಬಿಡುವುದಿಲ್ಲ. ಇವತ್ತು ಪ್ರಾಣ ಇನ್ನೂ ಹತ್ತು ಪ್ರಾಣ ಹೋಗಲಿ, ಆದರೆ ಇದನ್ನು ನಾವು ದಂಡಿಗೆ ಹಚ್ಚುತ್ತಾನೆ ಬಿಡಂಗಿಲ್ಲ. ಜೈ ಕರ್ನಾಟಕ ಸಂಘಟನೆ ಆಗಲಿ, ಇನ್ನೂ ಪ್ರಗತಿಪರ ಎಲ್ಲ ಸಂಘಟನೆಗಳ ಕೂಡಿಕಿಸಿಂದ ಆ ಬಡ ವ್ಯಕ್ತಿಗೆ ನ್ಯಾಯ ಕೊಡಿಸೋರಿಗೆ ನಾವು ಬಿಡುವುದಿಲ್ಲ. ಡಿ ಸಿ ಅವ್ರು ಬರಬೇಕು, ಇದಕ್ಕೆ ಪರಿಹಾರ ಕೊಡಬೇಕು. ಡಿ ಸಿ ಅವ್ರು ಬರದೇ ಇದ್ರೆ ನಾವು ಬಿಡಂಗಿಲ್ಲ.
ಬರ್ಲೇಬೇಕು, ಬರ್ಲೇಬೇಕು,
ಉಗ್ರವಾದಂಥ ಹೋರಾಟವನ್ನು ನಾವು ಕೈಗೊಳ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳ ಬಯಸ್ತೀನಿ.
ಬರ್ಲೇಬೇಕು, ಬರ್ಲೇಬೇಕು.
ಈಗಾಗಲೇ ನಾವು ಪೊಲೀಸರಿಗೆ ಸಹಿತ ಎಚ್ಚರಿಕೆ ಕೊಟ್ಟಿದ್ದೆವು, ಈಗ ನಡೆದೈತೆ ಅಂತೇಳಿ. ಡಿ ಸಿ ಅವರಿಗೆ ಮನವಿ ಕೊಟ್ಟ ನಂತರ ಅವರು ಆ ಏನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳಿಸಿ ಏನು ರಿಪೋರ್ಟ್ ತಗೊಂಡ್ರ ಅವರು? ಏನೂ ತಗೊಂಡಿಲ್ಲ. ನಮ್ಮಂತೆಲ್ಲ ದಾಖಲೆಗಳದಾವ, ಇಲ್ಲಿವರೆಗೂ ಕ್ರಮ ತಗೊಂಡಿಲ್ಲ. ಒಬ್ಬರನ್ನ ಅರೆಸ್ಟ್ ಮಾಡಿ ಕೇಸ್ ಹಾಕಿಲ್ಲ. ಏನಿದ್ರ ವ್ಯವಸ್ಥೆ? ಯಾವ ವ್ಯವಸ್ಥೆ ಇದು? ಇದು ಹಲಕಾ ವ್ಯವಸ್ಥೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಒಬ್ಬ ಬಡ ಹುಡುಗನ ಪ್ರಾಣ ಹೋಗೈತಿ ಇವತ್ತ ಎದರದಿಂದ? ಅಕ್ರಮ ಗ್ಯಾಸ್ ಸ್ಫೋಟದಿಂದ. ಯಾವ ರೀತಿ ಆಯ್ತದು? ಪ್ರತಿ ಓಣಿ ಓಣಿಗೊಂದು ಅಕ್ರಮ ಅಂಗಡಿಗಳನ್ನು ತೆರೆದಾರ. ಇದನ್ನ ನೋಡಕ್ಕಾಗುದಿಲ್ಲ ಇವರಿಗೆ, ಕಣ್ಣಿಲ್ಲ. ಸರ್ಕಾರದ ಸಂಬಳ ತಗೊಂಡು ಹೋಗಿ ಇಂಥ ಭ್ರಷ್ಟ ಕೆಲಸ ಮಾಡ್ತಾರೆ, ಗೊತ್ತಾಗುದಿಲ್ಲ. ಯಾಕೆ ಮಾಡ್ಬೇಕಿದನ್ನೆಲ್ಲ? ಇದಕ್ಕೆ ತಕ್ಕ ಆ, ಏನು ಅವನಿಗೆ ಪರಿಹಾರ ಕೊಡಬೇಕು. ಈ ವ್ಯವಸ್ಥೆ ಇಲ್ಲಿಗೆ ಬಂದ್ ಆಗಬೇಕು. ಮುಂದೆ ಅಕಸ್ಮಾತ್ ಆದ್ರೆ ಇಡೀ ಸರ್ಕಾರ, ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ನಾನು ಇವತ್ತು ಜೈ ಕರ್ನಾಟಕ ಸಂಘಟನೆಯಿಂದ ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು ಹೇಳಿ ಸರ್.
ಸಂಗಮೇಶ್ ತಾಶೇಳ್ಗೌಡರು ಅಂತೇಳಿ, ಜೈ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷರು.
ಏನಾನ ಏನ ಅವ್ರು ಡಿ ಸಿ ಸಾಹೇಬ್ರ ಹೊರಗದಾರ.
ಅವ್ರು ಎಲ್ಲಿ ಎಲ್ಲಿ ದಿಲ್ಲಿ ಒಳಗಿರಲಿ sir, no excuse.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಲ್ಲ ಗೌಡ್ರ, ಒಂದ್ ನಿಮಿಷ ಕೇಳ್ರಿ ಕೇಳ್ರಿ.
D C ಅವ್ರು ಇಲ್ಲಿ ಬರಲೇಬೇಕ್ರಿ. ಡಿ ಸಿ ಅವ್ರು ಯಾಕಂದ್ರೆ ನಾವು ಖುದ್ದಾಗಿ ಮಾತಾಡಿ ಬಂದದ್ದೈತಿ, ಎ ಡಿ ಸಿ ಸಾಹೇಬ್ರಿಗೆ ನಾವು ಕೊಟ್ಟು ಅದರ ಪರತ್ ಪಾವತಿನೂ ತಗೊಂಡದ್ದೈತಿ.
ಈಗ ಆಯ್ತು, ಒಂದು
ಇಲ್ಲಿವರೆಗೂ ಕ್ರಮ ಆಗಿಲ್ಲ. ಡಿ ಸಿ ಅವ್ರ ಮುಂದೆ ಬರ್ಬೇಕು. ಸಂಬಂಧಪಟ್ಟ ಬೇಕಂದ್ರೆ ಇಲ್ಲಿ ಉಸ್ತುವಾರಿ ಸಚಿವರನ್ನು ಕರೆಸ್ರಿ ಇಲ್ಲಿ.
ಒಂದು ನಿಮಿಷ ಪೂರ್ತಿಯಾರ ಕೇಳ್ರಿ, ಒಂದು ನಿಮಿಷ ಪೂರ್ತಿ ಕೇಳ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ, ಕೇಳ್ರಿ, ಪೂರ್ತಿಯಾರ ಕೇಳ್ರಿ.
ಇಂಥ ಅನಾಹುತಕ್ಕೆ ಯಾರು ಹೊಣೆ ಆಗ್ಬೇಕು ಸರ?
ಈಗ ಸಾಹೇಬ್ರ ಇಲ್ಲಿಲ್ಲ, ಈಗ ಬಂದಿದಾರ, ಅವರಿಗೆ ಮಾತಾಡಿದ್ದೀನಿ ಸಾಹೇಬ್ರು, ನಾನು ಮಾತಾಡಿದ್ದೀನಿ. ಈಗ ಅದನ್ನ ಮುಗ್ಸ್ಕೊಂಡವ್ರು ಯಾರು ರಿಪ್ರೆಸೆಂಟೇಟಿವ್ ಅವ್ರು ನಮ್ ಬಂದು ಭೇಟಿ ಆಗಿ ಕೇಳ್ರಿ, ನಾವು ಮಾತಾಡ್ತೀನಿ ಅಂತ ಹೇಳಿದಾರೆ.
ಸರಿ, ಈಗ ಎಲ್ಲಿದ್ದಾರೆ ಡಿ ಸಿ ಸಾಹೇಬ್ರು?
ಅವ್ರಿಗೆ ಈಗ ಅವ್ರ ಹೊರಗೆ
ಎಲ್ಲಿ ಹೊರಗಡೆ ವಿಜಯಪುರ ಜಿಲ್ಲಾ ಇದರಲ್ಲಿ ಅವರು ಸಾಯಂಕಾಲ ನಾವು ನಾಲ್ಕೈದು ಗಂಟೆ ತನಕ ವೇಟ್ ಮಾಡ್ತೀವಿ. ನಾಲ್ಕೈದು ಗಂಟೆ ತನಕ ಗೊತ್ತಾ?
ನಾಳೆ ಮುಂಜಾನೆ ರಾತ್ರಿನೂ ಇಲ್ಲೇ ಕುಂಡಿರ್ತೇವ್ರಿ. ನಾಳೆ ಮುಂಜಾನೆ ಬರ್ಲಿ ಅವ್ರು, ನಾವು ಇಲ್ಲೇ
ನೈಟ್ ಇಲ್ಲೇ ಕೊಂಡ್ರ
ಸರ, ಇದು ಸಣ್ಣ
ಕುಂಡಿರ್ತೇವೆ.
ಅಂದ್ರೆ
ಘಟನೆ ಅಲ್ಲ, ಇದು ಸಣ್ಣ
ನಾನು ಒಂದು
ಅವ್ರು ಬಂದ್ರೆ ನಾ ಏನು
ಘಟನೆ ಅಲ್ಲ ಸಾಹೇಬ್ರಿಗೆ.
ಸರ್, ಒಂದು ಪ್ರಾಣ ಒಂದು ಪ್ರಾಣ ಹೋಗಿದೆ ಸರ್.
ನಾವು ಆಗ ಇದ್ರ ಬಗ್ಗೆ ಆ ಆ ಜಿಲ್ಲಾ ಅಧಿಕಾರಿಗಳಿಗೂ ಕೊಟ್ಟಿದ್ದೆವು, ತಮಗೂ ನಾವು ಇದ್ರ ಬಗ್ಗೆ
ನೋಡ್ರಿ, ನಾಳೆ ಮುಂಜಾನೆ ತನಕ ಬೇಕಂದ್ರೆ ನಾವು ಇಲ್ಲೇ
ಸರ್, ಅವ್ರಿಗೆ
ಕೊಟ್ಟಿದ್ದೆವು.
ಕುಂಡಿರ್ತೇವೆ.
ಗೊತ್ತಿದೆ ಸರ್.
ಅಕ್ರಮ ಗ್ಯಾಸ್ ನಡ್ಯಾಕತೈತಿ ಅಂತೇಳಿ ಮುನ್ಸಿಪಾಲ್ಟಿಗೂ ಕೊಟ್ಟೆವು.
ಎ ಡಿ ಸಿ
ಕೊಟ್ಟದ್ದು ನಮ್ಮಂತೆಲ್ಲ ರಿಸೀವ್ಡ್ ಕಾಪಿ ಅದಾವ.
A D C ಸಾಹೇಬ್ರು ಗೊತ್ತಿದ್ರು ಸರ್.
ಕೊಟ್ಟ ನಂತರ ಕ್ರಮ ಆಗಂಗಿಲ್ಲ ಅಂದ್ರೆ ಎಷ್ಟು ನೆಗ್ಲೆಕ್ಟ್ ಇದು, ನೆಗ್ಲಿಜೆನ್ಸಿ ಸರ್ ಇದು, ಸಂಪೂರ್ಣ ನೆಗ್ಲಿಜೆನ್ಸಿ ನೋಡ್ರಿ ಇದು.
ಸರ್, ನಾವು ನಿಮ್ಗೆ ಮನೆ ಏನೆಲ್ಲ ಇದೆ. ಕೊಡ್ರ ಕೊಡ್ರ ಒಂದ್ ನಿಮಿಷ.
ಇವತ್ತು ಅನಾಹುತ ಕಾರ ಆಗ್ಲಕ್ ಕಾರಣನ ಅದ ಅದು.
ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ
ಈಗ ಒಂದು ಒಂದು ನನ್ನ ಕೇಳ್ರಲ್ಲ, ಮಾನವ ಒಂದು ನಿಮಿಷ ತಡ್ರಿ, ಮಾನವೀಯತೆ ದೃಷ್ಟಿಯಿಂದ ಒಂದು ಮನವಿ ಮಾಡ್ಕೊಳ್ತೀನಿ. ದಯಮಾಡಿ ಶವ ಇಟ್ಟು ಮಾಡೋದು ಸರಿ ಅನ್ಸಂಗಿಲ್ಲ, ನಮಗೂ ಸರಿ ಇಲ್ಲ.
ಸರ್. ಡಿ ಸಿ ಸಾಹೇಬ್ರು ಬರ್ಬೇಕು.
ಒಂದು ನಿಮಿಷ ಪೂರ್ತಿ ಕೇಳ್ರಿ, ಪೂರ್ತಿ ಕೇಳ್ರಿ. ನೀವು ಆ ರಿಪ್ರೆಸೆಂಟೇಟಿವ್ ಬರ್ರಿ, ಸಾಹೇಬ್ರ ಕರೆಸಿ ಮಾತಾಡ್ಸೋ ಜವಾಬ್ದಾರಿ ನಾನು ಮಾತಾಡ್ತೀನಿ, ಅದ್ರ ಜವಾಬ್ದಾರಿ ನನಗೆ ಇರಲಿ.
ಹಂಗಲ್ಲ ಸರ್, ಘಟನೆ ಮುಗಿದು ಹೋದ ಬಳಕ ಲೂಸ್ ಆಗಿಬಿಡ್ತೈತ್ರಿ ಅದು ಘಟನೆ.
ಸಾಹೇಬ್ರು ಮಾತಾಡಿದ್ದೀನಿ. ಒಂದು ಒಂದು ಪೂರ್ತಿ
ಸರ್ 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 ಇನ್ನೊಂದು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಸರ್, ಒಂದ್ ತಾರೀಕಿಗೆ ಘಟನೆ ಆಗಿದೆ ಸರ್.
ಇನ್ನ ಇದು ಇನ್ನ ಇನ್ನ ಮೂರು ಸೀರಿಯಸ್ ಅದಾವ್ರಿ. ಇದು ಇದಲ್ದೆ ಇನ್ನ ಮೂರು ಸೀರಿಯಸ್ ಅದಾವ.
ಒಂದ್ ತಾರೀಕಿಗೆ ಘಟನೆ ಆದ ನಂತರ ಈ ಈ ವ್ಯಕ್ತಿ ನಮ್ಮ ಬ್ರದರ್ಗೆ ಬಿಜಾಪುರ ಬಾಂಗಿ ಹಾಸ್ಪಿಟಲಿಂದ ಬೇರೆ ಬೇರೆ ಹಾಸ್ಪಿಟಲ್ ಮಾಡಿಕೊಂಡು ಔರಂಗಾಬಾದ್ ಹಾಸ್ಪಿಟಲ್ ತಗೊಂಡು ಹೋಗಿ ಸರ್. ಮೂರು ದಿವ್ಸ ತನಕ ನಮ್ಮ ಫ್ಯಾಮಿಲಿದವ್ರು ಯಾರಿಗೂ ಮೆಸೇಜ್ ಇರಂಗಿಲ್ಲ ಸರ್. ಈಗ ಇವ್ರದ್ದು ಈ ಥರ ಆಗಿದೆ. ಅವ್ರ ಫ್ಯಾಮ್ಲಿ, ಮಮ್ ಅವ್ರ ಮದರು, ಅವ್ರ ಪಪ್ಪ ಅವರು, ಅವ್ರ ಎರಡು ಸಿಸ್ಟರ್ ಇದ್ದಾರೆ. ಇವರು ಒಬ್ಬರೇ ಗಂಡ್ಸ್ ಮಗ, ಇವರು ಒಬ್ಬರೇ ಮನೆ ನಡೆಸ್ತಾ ಇದ್ರು. ಅದರ್ ಸರ್ ಅದರ ಬಗ್ಗೆ ನಮ್ಗೆ ಡಿ ಸಿ ಸಾಹೇಬ್ರು ಬಂದು ಸಂಬಂಧಪಟ್ಟದ ಅಧಿಕಾರಿ, ಈಗ ಮಹಾನಗರ ಪಾಲಿಕಾದವ್ರು ಆಗ್ಲಿ, ಸ್ವತಃ ಇವ್ರ ಸಾಹೇಬ್ರಿಗೆ ನಾವು ಮನವಿ ಕೊಟ್ಟಾಗ ಇವರು ಫುಡ್ ಆಫೀಸ್ಗೆ ಹೋಗಿ ಎನ್ಕ್ವೈರಿ ಮಾಡು ಅಂತ ಹೇಳಿದ್ರು. ನಮ್ ನೀವು ಮನವಿ ಕೊಟ್ಟಿದ್ದೀರಿ, ನಮ್ಮ ಕೆಲಸ ಮನವಿ ತಗೊಂಡು ಪುಟಪ್ ಮಾಡೋದಿರತ್ತೆ ಅಂತ ಸಾಹೇಬ್ರು ಹೇಳಿದ್ರು. ಸಾಹೇಬ್ರು ಸರಿ ಹೇಳಿದ್ರಲ್ಲ, ತಾವು ಈ ಥರನೇ ಹೇಳಿದ್ರಲ್ಲ, ನಾವು ಹೋಗಿ ಡಿ ಸಿ ಇವರಿಗೆ ಫುಡ್ ಡಿ ಸಿ ಅವ್ರಿಗೆ ಮೀಟ್ ಆದ ನಂತರ ಅವ್ರು ಯಾವ ಥರ ಮಾತಾಡಿದಂದ್ರೆ, ನಮ್ಮ ಕೈಯಾಗ ಏನೂ ಇಲ್ರಿ ಸರ್, ನೀವು ಮನವಿ ಕೊಟ್ಟಿದ್ರಿ ಸರ್, ನಾವು ಬರೀ ಗ್ಯಾಸ್ ಬಗ್ಗೆ ಅಷ್ಟೇ ಮಾತಾಡ್ಬೋದು, ಅಂಗಡಿ ಸೀಸ್ ಮಾಡೋದು ಅಧಿಕಾರ ನಮ್ಗೆ ಇರಂಗಿಲ್ಲ, ನಾವು ಅರೆಸ್ಟ್ ಮಾಡೋದು ಅಧಿಕಾರ ಇರಂಗಿಲ್ಲ, ಕೇಸ್ ಮಾಡೋದು ಅಧಿಕಾರ ಇರಂಗಿಲ್ಲ, ಅದು ಸಂಬಂಧಪಟ್ಟ ಪೊಲೀಸ್ದವರು ಅರೆಸ್ಟ್ ಮಾಡಬೇಕು, ಮಹಾನಗರ ಪಾಲಿಕಾದವರು ಅಂಗಡಿ ಸೀಸ್ ಮಾಡಬೇಕು, ಕೆ ಬಿದವರು ಕರೆಂಟ್ ಕಟ್ ಮಾಡ್ಬೇಕಂತ ಹೇಳ್ತಾರೆ ಸರ್. ಈ ಥರ ಬೇಜವಾಬ್ದಾರಿ ಮಾತಾಡಿದಂತರ ನಮಗೆ ನ್ಯಾಯ ಸಿಗತ್ತೆ ಅಂತ ನಾವು ಯಾವ ಥರ ನಂಬೇಕು ಸರ್?
ನಮ್ಮ ಮ್ಯಾಲೆ ವಿಶ್ವಾಸ ಇಡ್ರಿ. ನಾನು ಹೇಳ್ತೇನೆ, ನನ್ನ ಮ್ಯಾಲೆ ವಿಶ್ವಾಸ ಇಡ್ರಿ.
ಸರ್ ನಿಮ್ಮ ಮೇಲೆ ವಿಶ್ವಾಸ ಇದೆ, ಆದ್ರೆ ಆ ಫ್ಯಾಮಿಲಿಗೆ ಪರಿಹಾರ ಸಿಗು ಅದ್ರ ಗ್ಯಾರಂಟಿ ಡಿ ಸಿ ಸಾಹೇಬ್ ತಗೊಳ್ಳೋ ತನಕ ನಾವು ಇಲ್ಲಿಂದ ಹೇಳಲ್ಲ ಸರ್.
ಅದನ್ನು ಮಾತಾಡಿದ್ದೀನಿ ನಾನು. ಕೇಳ್ರಿ, ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ, ಒಂದು ನಿಮಿಷ ಕೇಳ್ರಿ.
ನೀವು ಕೇಸ್ ಸರ್, ನೀವು ಆಕ್ಷನ್ ತಗೋಬಹುದು ಸರ್, ನೀವು ಆಕ್ಷನ್ ತಗೋಬಹುದು, ಅವ್ರಿಗೆ ಅರೆಸ್ಟ್ ಮಾಡಬಹುದು, ಅವ್ರ ಮೇಲೆ ಇದು ಮಾಡ್ಬೋದು, ನಾವು ಅದಕ್ಕೆ ನಂಬ್ತೀವಿ ಸರ್. ನಮ್ಗೆ ಆ ಭರವಸೆ ನಿಮ್ಮ ಮೇಲೆ ಇದೆ ಸರ್. ಆದರೆ ಇವ್ರ ಫ್ಯಾಮಿಲಿಗೆ ಪರಿಹಾರ ಸಿಗತ್ತೆ ಅಂತ ನಮ್ಗೆ ಗ್ಯಾರಂಟಿ ಇಲ್ಲ ಸರ್.
ಸರ, ಬರೇ ಪೇಪರ್ಸ್ ಸರ ಬರೇ ಪೇಪರ್ಸ್ ಪುಟಪ್ ಮಾಡೋದ್ರಿಂದ ಯಾವ ಕೆಲಸನೂ ಆಗುದಿಲ್ಲ ಸರ್. ನಾವು ಮನವಿ ಕೊಡೋದಂದ್ರೆ ಸಂಘಟನೆಗಳು ಒಂದ್ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ ತಗೊಂಡು
ನೋಡಿ, ಇನ್ವೆಸ್ಟಿಗೇಷನ್ ಮಾಡಿ ಈಗ
ಡಿ ಸಿ ಸಾಹೇಬ್ರು ಬರೋ ಮಟ್ಟ ಹೋಗಲ್ಲ
ನಾವು ಸಾಮಾಜಿಕ ಜವಾಬ್ದಾರಿ ಕುರಿತು ನಾವೇನ್ ಹೋರಾಟ ಮಾಡ್ತಿರ್ತೀವೋ ಆ ಹೋರಾಟ ಇಟ್ಟ್ಯಾಕ್
ಕೇಳಿಲಿ, ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡಲಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ.
ಸರ್.
ನೆಗ್ಲೆಕ್ಟ್ ಆಕತ್ ಸರ್ ಇದು?
ಡೆತ್ ಆಗೋಕ್ಕಿಂತ ಡೆತ್ ಆಗೋಕ್ಕಿಂತ ಮುಂಚೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಹಿಂಗ ಅನಾಹುತ ಆದ ಬಳಕ ಎಕ್ಸ್ಕ್ಯೂಸ್ ಕೇಳುವಂತದ್ದು ಇದು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಏಕ್ minute sir, sir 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 A D C sir sir ನೋಡಿ, ಏಕ್ ಮಿನಿಟ್.
ನೋಡಿ, ಪೊಲೀಸ್ನವ್ರು ಎನ್ಕ್ವೈರಿ ಮಾಡಿ, ಯಾರು ಕರೆಕ್ಟ್ ಇದೆ ಎನ್ಕ್ವೈರಿ ಮಾಡ್ಕೊಂಡು criminal case
ಇನ್ಲೀಗಲ್ ರಿಫ್ಲಿಂಗ್ ಯಾವ ತರ ಇನ್ವೆಸ್ಟಿಗೇಷನ್ ಮಾಡ್ಬೇಕು ಸರ್?
ಕೇಸ್ ಮಾಡ್ಬೇಕು, ಕೇಸ್ ಮಾಡ್ಬೇಕು ಅಷ್ಟೇ.
ಏನ್ ಮಾತಾಡ್ತಾ ಇದ್ದೀರಿ? ಇನ್ಲೀಗಲ್ ಇನ್ವೆಸ್ಟಿಗೇಷನ್ ಯಾವ ತರ ಇನ್ವೆಸ್ಟಿಗೇಷನ್ ಆಗ್ಬೇಕು?
ಸರಿ,
ನಾನ್ ಸರಿಯಾಗಿ ಮಾತಾಡ್ತಾ ಇದ್ದೀನಿ.
ಅಲ್ಲ
ಅದೇನ್ ಲೀಗಲ್ ಅಂಗಡಿ ಇಲ್ಲ ಸರ್ ಅದು.
ಅಲ್ಲ, ಸಂಬಂಧಪಟ್ಟ ಶಾಸಕರ ಸಹಿತ ಇಲ್ಲಿ ಸಣ್ಣದಾಗಿಲ್ಲ ಅಂದ್ರೆ ಏನ್ರಿ ಇದು?
ಸರ್ ಸರಿ ಸರ್, ಬರ್ಲೇಬೇಕು ಬರ್ಲೇಬೇಕು
ಏನು ಆಡಳಿತ ಇಲ್ಲ ಆಡಳಿತ ಇಲ್ಲ.
ಬರ್ಲೇಬೇಕು
ನೋಡಿ, ಯಾರ ಮೇಲೆ ಕ್ರಿಮಿನಲ್ ಕೇಸ್ ಬಂದ್ರೆ ಅವ್ರ ಮೇಲೆ ಆಕ್ಷನ್.
ಸರ್. ಅಧಿಕಾರಿ ಮೇಲೆ ಆಗ್ಬೇಕು ಸರ್, ಅಧಿಕಾರಿಗಳ ಮೇಲೆ ಆಗ್ಬೇಕು
ಯಾರ ಮೇಲೆ ಅಲ್ರಿ ಸರ್, ತನಿಖೆ ಮಾಡ್ಬೇಕಾಕೈತಿ ಸರ್. ಇದು ಗ್ಯಾಸ್ ಎಲ್ಲಿ ಬ್ಲಾಸ್ಟ್ ಆಗೈತಿ ಇನ್ನ ತನ ಆ ಕಡೆ ಒಂದನೇ
ಸರ್.
ನಾವು ಇನ್ವೆಸ್ಟಿಗೇಷನ್ ಆಫೀಸರ್ ಅಲ್ಲ,
ತಾರೀಕಿಗೆ ಆಗೈತೆ ಅದು ಸರ್, ಒಂದನೇ ತಾರೀಕಿಗೆ ಆಗೈತೆ ನೋಡ್ರಿ.
ಸರ್
ಅದ ಹಿಂಗ್ ಹೇಳೋದಕ್ಕೈತಿ ನೋಡ್ರಿ ಸರ್.
ಮಾಡುವಂಥದ್ದು ಇದು ಎಫ್ I R ಮಾಡಿದೆಲ್ಲ ನೋಡ್ರಿ,
ಸರ್
ನಾವ್ investigation
ಎಫ್ I R ಮಾಡಿದಾರಲ್ಲ,
ಅಧಿಕಾರಿ ಅದೇ ನೀವು ಅದೇ ಹೇಳ್ತೀರಿ ಸರ್.
ಆಫೀಸರ್ ಅಲ್ಲ, ನಾವ್ ಅರೆಸ್ಟ್ ಮಾಡಕ್ ಬರುದಿಲ್ಲ.
ಎಫ್ I R
ಅಧಿಕಾರಿಗಳಿಗೆ ಅಧಿಕಾರಿಗಳ ಮೇಲೂ ಆಕ್ಷನ್ ಆಗ್ಬೇಕು
ಮಾಡ್ತಾರೆ ಅವ್ರು.
ಈಗ ಮೂರು ವರ್ಷ ಮ್ಯಾಗ ಆಯ್ತಾ ಕೊಟ್ಟು ಸಾಹೇಬ್ರ, ಡಿ ಸಿ ಅವ್ರಿಗೆ ಮೂರು ವರ್ಷ ಮ್ಯಾಗ ಆಯ್ತು ಕೊಟ್ಟು ಇನ್ನೂ ತನ ಯಾರ ಮಗ ಕ್ರಮ ತಗೊಂಡೆ
ಎಲ್ರಿ ನಾವ್ ಆರ್ ತಿಂಗಳ ಈಚೆ ಕಡೆನ ಆರ್ ತಿಂಗಳ ಈಚೆ ಕಡೆನ ಕೊಟ್ಟೆವು.
ಸರ್. ಸತ ಎರಡು ವರ್ಷದಿಂದ ಸತತ ಹೋರಾಟ ಮಾಡ್ತಾ ಇದೀವಿ.
ಏನ್ರಿ?
ಯಾರ್ ಯಾರ್ ನಾಲ್ಕು ತಿಂಗಳ ಹಿಂದ್ಗಡೆ ಇಲ್ಲೇ ಮುತ್ಕಿ ಕೂತಿದ್ವಿ ನಾವು, ಮುತ್ಕಿ ಕೂತಿದ್ವಿ
ವಿಜಯಪುರ ವಿಜಯಪುರ ನಗರದಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಓಣಿ ಓಣಿಯಲ್ಲಿ ಸಾಹೇಬ್ರ ಗಮನ ತಂದೀನಿ. ತಂದು ಕಿಸಿ ಕೊಟ್ಟರು ಏನ್ರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕೊಟ್ಟಿನ.
ಸರ್. ಇದು ಬಹಳ ಬೇಜವಾಬ್ದಾರಿ ಆಗಿದೆ ಸರ್. ದಯಮಾಡಿ ಡಿ ಸಿ ಸಾಹೇಬ್ ಬರ್ಲೇಬೇಕು ಸರ್. ಯಾಕಂದ್ರೆ ಇದು ಹಾ ಸರ್, ಸಾಯಂಕಾಲ ಮಠ ಬರ್ಲೇಬೇಕು, ಸಾಯಂಕಾಲ ಮಠ ಬರ್ಲೇಬೇಕು.
ಮತ್ತೆ ಇದಿಲ್ಲ ಬೇಕಾದವ್ರ ಎವಿಡೆನ್ಸ್ ಭಾಳ ಅದಾವು ಸರ್. ಮಗ್ಗಲ್ ಕೂತ್ ಹೋಗಿ ಮಾತಾಡಿ ಬಂದಿನ. ಇದಕ್ಕೆ ನಮ್ದೇನ್ರಿ ಪುಟಪ್ ಮಾಡೋದು ಅಟ್ಟ ಅಂತ ಹೇಳುದು ಅನಾಹುತ ಆದ ಬಳಿಕ
ಸಂಬಂಧಪಟ್ಟಂಗ
ತಮ್ರಿ ಸಾಯಂಕಾಲ ಮಟ್ಟ ಬರ್ಲಿ ಸರ್.
ನಮಗೆ ಹೆಂಗೈತಿ
ರಿಪ್ರೆಸೆಂಟೇಟಿವ್ಗೆ ಕರ್ಕೊಂಬರ್ರಿ ಅಂತಂದು ಹೇಳಿ.
ನೋಡಿ ಏನು ಕೊಟ್ಟಿವಿ ನಾವು ಸಾವಿರ ಹೋಗೈತಿವು ಏನು ಕೊಟ್ಟಿವಿ ಇನ್ನೂ ತನ ರಿಸ್ಪಾನ್ಸ್ ಇಲ್ಲ, ಇನ್ನೂ ತನ ಯಾರ ಮೇಲೆ ಕ್ರಮ ತಗೊಂಡಿಲ್ಲ. ಚಾಲು ಮಾಡ್ತಾರೆ
ಪ್ಲೇಸಸ್ ಚೇಂಜ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಾವು ಕಂಟಿನ್ಯೂಸ್ ಆಗಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಒಬ್ಬ ಫುಡ್ ಇನ್ಸ್ಪೆಕ್ಟರ್ ಅದ ನಮ್ಮ ಸಿಟಿಯಲ್ಲಿ ಎಲ್ಲ ಮಾಡ್ತಾ ಇದ್ದೀವಿ, ಹೌದಾ? ಈಗ ಸೇಲ್ಸ್ ಆಫೀಸರ್ ಕೂಡ ಬರಕ್ಕೆ ಹೇಳಿ ನಾನು. ಸೊ ಎಲ್ಲಿ ಐತಲ್ಲ ರಿವರ್ಸ್ಲಿಂದ ಹೋಗೋದು ಅದು.
ಸರ.
ಏನಾದ್ರು ಸೇಲ್ಸ್
ನೀವು ಒಂದು ಸಹಸ್ರ ಫೋನ್ ಮಾಡಿಲ್ಲ, ಮಾಡುದು ಕೂಡ ಯಾರೇ ಕಳ್ಸಿಲ್ಲ, ನೀವು ಯಾರನ್ನೂ ಕಳ್ಸಿಲ್ಲ.
ಮಾಡಿರಿ ನಮ್ದು. ಅಲ್ಲ ಅಲ್ಲ ಅಲ್ಲ, ಫುಡ್ ಹಂಗೆ ಮಾತಾಡಕ್ ಹೋಗ್ಬೇಡ್ರಿ
ಸರ್?
ನಿಮ್ಮ ಹತ್ರ ಫೋನ್ ಮಾಡಿಲ್ಲ,
ಸರ್
ನೀವು ಫುಡ್ ಇನ್ಸ್ಪೆಕ್ಟರ್
ನಿಮ್ಗೆ ಫೋನ್
ಬರೇ ಕೇಸ್ ಬುಕ್
ಎಫ್ I R
ಮಾಡಿಲ್ಲ ಸರ್ ನಾನು.
ಮಾಡೋದಲ್ಲ ಸರ್.
ಓ ದಮ್ರಿ ಮಿನಿಟ್ ದಮ್ರಿ
ಅದಕ್ಕೆಲ್ಲ
ನಮ್ಮ ರಾಷ್ಟ್ರೀಯ
ಮತ್ತೆ ಬರ್ರಿ. ನಮ್ಮ ಯಾರು ಬಂದಾರ ಸರ?
ಇನ್ಸ್ಪೆಕ್ಟರ್ ಹದಿಮೂರು ಹದಿಮೂರು ಎಫ್ I R register ಮಾಡ್ಯಾರ.
ಯಾರು ಬಂದಿಲ್ಲ. ನಿಮಗೆ ಕೊಟ್ಟಿಲ್ಲ, ನಿಮ್ಗೆ ನಾ ಕೊಡ್ತದ ಕೊಟ್ಟು
ಅಲ್ಲ,
ಮಾತಾಡೋ ತಡಿ ಸರಿ, ಒಬ್ಬೊಬ್ಬರು ಮಾತಾಡ್ಲಿ.
ನಾ ಕೊಡ್ತೇವೆ ಸರ್ ಕೊಟ್ಟು. ಇನ್ನೂ ತನಕ ಯಾವುದು ಕ್ರಮ ತೊಗೊಂಡಿಲ್ಲ ಯಾರ ಮ್ಯಾಗ ನೀವು. ಯಾಕೆ ಸರ್ ಯಾಕೆ ತೊಗೊಂಡಿಲ್ಲ ನೀವು?
ಕ್ರಮ ಅಂದ್ರೆ ಎಫ್ I R ಆಗುತ್ತೆ.
ಏನು ಅಪಾಯ ಮಾಡಿ ಸರ್ ನೀವು? ಯಾರು ಯಾರು ಮಾಡಿ ಮಾಡಿ
ಅದು ಅವಾಗಾದ್ರೂ ಅದನ್ನ ಹೇಳ್ರಿ ಸರ್, ಬರೀ F I R ಅಲ್ಲ sir, ಸೀಸ್ ಮಾಡಿ ಸರ್.
F I R F I R copy ನಾವು ಕೊಡ್ತೀವಿ ಸರ್.
ಆ ಡೆಮಾಲಿಷ್ ಮಾಡಕ್ ಏನಾಕೈತಿ ಸರ್ ಅವ್ರನ್ನ?
ಅಲ್ಲ ಅಲ್ಲ ಅಲ್ಲ, ಈಗ ಈಗ ಏನಿದೆ, ನಾವು ಆ ಡೆಮಾಲಿಷನ್ ಮಾಡ್ಲಿಕ್ಕೆ ಕಮಿಷನರ್ಗೆ ನಾವು
ಹಾ,
ಅದೇ sir
J M road
J M road ಅಲ್ಲೇ ಅಂಗಡಿ ಅಂತಿಲ್ಲ ರೀ, ಅವ್ರ ಅಕ್ರಮವಾಗಿ ಏನ್
ಅಲ್ಲ
ಅಣ್ಣ,
ಗ್ಯಾಸ್ ಮಾಡ್ಯಾರಲ್ಲ ಆ ಅಂಗಡಿನ ಬಸ್ಟ್ ಆಗೈತಿ
ಅಂಗಡಿನೇ ಬಸ್ ಆಗಿದೆ ಸರ್.
ನಾವು ರಾಷ್ಟ್ರೀಯ ಮೂಕನಾಯಕ ಸಂಘಟನೆದಿಂದ ಹತ್ತು ಸಲ ಓದಿ ಕೊಟ್ಟೇವ್ ಅವ್ರಿಗೆ
ಸರ್
ನೀವು ಕೊಟ್ರಿ.
ಸರ. ನಿಮಗೆ ನಾವು ರಾಷ್ಟ್ರೀಯ ಮೂಕನಾಯಕ ಸಂಘಟನೆದಿಂದ ಇದ್ರ ಸಲಂದ ಹತ್ತು ಸಲ ಕೊಟ್ಟೇವ್ರಿ. ಅದಕ್ಕೂ ಎಕ್ಷನ್ ತೋಲಿಲ್ರಿ. ಈಗ ಇಂಥ ಘಟನೆ ಆದ ಕ್ರೈಮ್ ಮಾಡಿದೆ ಸರ್. ಇದೇ ಇದು ಇದು ಗ್ಯಾಸಿಂದ ಇದು ಬಂದ್ ಮಾಡತ್ತೆ ಕೊಟ್ಟಿದ್ದೇವಲ್ಲ ಸರ್.
ಇಲ್ಲ ಇಲ್ಲ, ಒಂದು ನಿಮಿಷ ಕೇಳ್ರಿ ದಯವಿಟ್ಟು ಎಲ್ಲರೂ ಹಿರಿಯರಿಗೆ ಒಂದು ಒಂದು ನಿಮಿಷ ಇಲ್ಲಿ ಕೇಳ್ರಿ, ಇಲ್ಲಿ ಒಂದು ಒಂದು ನಿಮಿಷ ಒಂದು ನಿಮಿಷ ಈಗ
ಇಲ್ಲ, ನಿಮ್ಗೆ ನಿಮ್ಗೆ ಕೊಟ್ಟಿಲ್ಲ ಸರ್ ಮನವಿ ರೀ. ರಾಷ್ಟ್ರೀಯ ಮೂಕನಾಯಕ ಸಂಘಟನೆ. ಹಾಂ ಸರ್,
ಇಲ್ಲ,
ಕೊಟ್ಟಿದ್ದೀನಿ ಮಾಡಿದ್ದೀರಿ, ಅದು
ಹೇಳಿ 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 ಹೇಳಿ
ಅಲಿಗೇಷನ್ ಬಂದಾಗೆಲ್ಲ ನಾವು ಮೂವ್ ಆಗಿವಿ ಸರ್.
ಕ್ರಮ ಆಗಿಲ್ಲ, ನಿಮಗೆ
ಹಾಂ ಸರ್.
ಎಲ್ಲ ರೀತಿಯಿಂದ ಮೂವ್ ಆಗಿವಿ, ಎಫ್ I R ಆಗ್ಯದ, ಮತ್ತು ಸಂಬಂಧಪಟ್ಟ ಇಲಾಖೆ ಕೂಡ ಬಂದೀವಿ, ಎಲ್ಲ ಕೋಆಪರೇಷನ್ಲಿಂದ ಮಾಡ್ತಾ ಇದ್ದೀವಿ.
ಜೀವ ಹೋಗ್ಯದ ಮಾಡಿದ ಅನ್ನೋದು ಐತೆ, ನನಗೂ ಅಳಕದ ಅದು, ನಾ ಇಲ್ಲ ಅಂತ ಹೇಳಂಗಿಲ್ಲ. ದಯವಿಟ್ಟು ನಮ್ಮ ಇಲಾಖೆ ವತಿಯಿಂದ ಎಲ್ಲ ವತಿಯಿಂದ ನಾನು ಮನವಿ ಮಾಡ್ಕೊತೀನಿ. ಒಂದು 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 ನಿಮಿಷ ಕೇಳ್ರಿ, ಪೂರ್ತಿ ಕೇಳ್ರಲ್ಲ, ಪೂರ್ತಿ ಪೂರ್ತಿ ಕೇಳ್ರಿ ಯಜಮಾನ್ರ, ನಾ ಹೇಳೋದ್ರ
ಸರ್ ನೀವು ತಗೋತೀರಿ ಸರ್ ಡಿಸಿಷನ್ ತಗೋತೀರಿ ಸರ್? ಇಲ್ರಿ, ನೀವು ಮನವಿ ಮಾಡ್ಕೊಳಕತ್ತೀರಿ ಸರ್, ಇವ್ರ ಬದಲ್ ಏನ್ ಡಿಸಿಷನ್ ತಗೋತೀರಿ ಅದನ್ನ ಹೇಳಿ ಸರ್ ನಮಗ. ಇಲ್ಲ, ನೀವು ರಿಕ್ವೆಸ್ಟ್ ಮಾಡ್ಕೊಳಕತ್ತಾರ ಅವ್ರು, ರಿಕ್ವೆಸ್ಟ್ ಮಾಡ್ಕೊ
ದಮ್ ದಮ್ರಿ ಹೇಳಿ ದಮ್ರಿ ಹೇಳಿ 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 ದಮ್ರಿ ಹೇಳಿ ಹೇಳಿ.
ಮಾನವೀಯತೆ ದೃಷ್ಟಿಯಿಂದ ನಾವೆಲ್ಲ ಮನುಷ್ಯರದು.
ಹ್ಞೂ
ದಯವಿಟ್ಟು ಶವ ಸಂಸ್ಕಾರ ಮುಗಿಸ್ರಿ, ನಾನು ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಬರ್ರಿ ಸಾಹೇಬ್ರು ಮಾತಾಡ್ತೀನಿ ರಿಪ್ರೆಸೆಂಟೇಟಿವ್.
ಸರ್. ಏನ್ ಏನ್ ಆಕ್ಷನ್ ತಗೋತೀರಿ ಸರ್?
ಏನು ತೊಗೊಂತೀರಿ ಆಕ್ಷನ್?
ಏನ್ ತಗೋತೀರಿ ಇವ್ರ ಬಗ್ಗೆ? ಏನ್ ಪರಿಹಾರ ಕೊಡ್ತೀರಿ?
ನಾಲ್ಕು ವರ್ಷ ನಿಮಗೆ ಕೊಟ್ಟು ನಾಲ್ಕು ವರ್ಷ ಕೊಟ್ಟು ಏನು ತೊಗೊಂಡ್ರಿ ಆಕ್ಷನ್
ಇವ್ರಿಗೇನ್ ಪರಿಹಾರ ಕೊಡ್ತೀರಿ
ನಾವು ಶವ ಎತ್ತೀವಿ.
ಹೇಳ್ರಿ?
ಈಗ ಇನ್ ಕೇಸ್ ಸರ್ಕಾರದಿಂದ ಬರುದು ಅನುದಾನ ಆಗ್ಲಿ ಅಥವಾ ಇವರಿಗೆ ನ್ಯಾಯ ಸಿಗುದಾದ ಯಾವ ತರ ಇದೆ ಅಂತ ನಮ್ಮ ಸಂಘಟನೆದವ್ರಿಗೆ ಗೊತ್ತಿದೆ. ಇದು ನನ್ನ family case sir. In case ಈಗ ನಾವು ಇಲ್ಲಿಂದ ಎತ್ತೀವಿ, ನಮ್ಗೆ ಲಘು ಪರಿಹಾರ ಸಿಗಲ್ಲ, ನಮ್ಗೆ ಗೊತ್ತೈತಿ ಸರ್. ಇದಕ್ಕೆ ನ್ಯಾಯ ಸಿಗಂಗಿಲ್ಲ, ನಮ್ಗೆ ಗೊತ್ತೈತಿ. ಯಾವಾಗ ತನಕ ಬಂದು ಡಿ ಸಿ ಸಾಹೇಬ್ರ ಅದಕ್ಕೆ ಅನುಮತಿ ಕೊಡಂಗಿಲ್ಲ, ಇದಕ್ಕೆ ಏನೈತೆ ಅಂತ ಇದು ಮಾಡಂಗಿಲ್ಲ, ಆವಾಗ ತನಕ ಸರ್ ದಯಮಾಡಿ ಸರ್.
ಈಗ ಫಂಡ್ ಫಂಡ್ ಕೇಳ್ರಿ, ಒಂದ್ ನಿಮಿಷ ಒಂದ್ ನಿಮಿಷ
ಸರ್ ಅಥೆಂಟಿಕ್ ರೈಟಿಂಗ್ನಾಗ ಕೊಡ್ರಿ ಸರ್, ನಮ್ಗೆ
ಹ್ಞೂ
ಯಜಮಾನ್ರ, ಒಂದ್ ಹಂಗೆ
ರೈಟಿಂಗ್ನಾಗ ಕೊಡ್ರಿ. ಬರೀ ಮಾತು ನಾವು ನೋಡಿ ಸರ್, ಬಾಯಿ ಮಾತಿನಿಂದ ಏನೂ ಆಗಂಗಿಲ್ಲ ಸರ್.
ನಾಲ್ಕು ವರ್ಷ ಮ್ಯಾಗ ಐತ್ರಿ ಕೊಟ್ಟು ನಾವು.
ರಿಕ್ವೆಸ್ಟ್ ನಾವು ಮಾಡ್ಕೋತೀವಿ,
ಇಲ್ಲ ತಡ್ರಿ ಒಂದ್
ಗುರುಗಳ
ನಾವು ತಮಗೆ ರಿಕ್ವೆಸ್ಟ್ ಮಾಡ್ಕೋತೀವಿ ಸರ್.
ನಿಮಿಷ, ಇಲ್ಲ ಇಲ್ಲ ಕೇಳ್ರಿ, ಒಂದ್ ನಿಮಿಷ
ಗುರುಗಳ ದಯಮಾಡಿ ಗುರುಗಳ ಕೈ ಜೋಡಿಸ್ತೀನಿ ನಿಮ್ಗೆ,
ಅದು ಪಾಪ ಬಡತನ,
ಪೂರ್ತಿ ಕೇಳ್ರಿ,
ಕೈ ಜೋಡಿಸ್ತೀನಿ.
ಅವ್ರ ಪರಿಸ್ಥಿತಿ
ನಾಲ್ಕು ವರ್ಷ ಮ್ಯಾಗ
ಪೂರ್ತಿ
ನೋಡಿದ್ರ.
ಆಯ್ತು ಕೊಟ್ಟು ನೋಡಿ ಎಷ್ಟು ಒಟ್ಟು.
ಕೇಳ್ರಲ್ಲ, ಇಲ್ಲಿ ಕೇಳ್ರಲ್ಲಿ. ನನ್ನ ನನ್ನ ಮ್ಯಾಲ ವಿಶ್ವಾಸ ಇಲ್ಲ ಅಂದ್ರೆ ನಾನು ಇಲ್ಲಿಂದ ಹೊರಗೆ ನಿಲ್ತೀನಿ, ನಾನು ಅದನ್ನ ಮಾತಾಡಂಗಿಲ್ಲ.
ಇಲ್ರಿ ಸರ, ಡಿ ಸಿ ಸಾಬ್ ಕರೀರಿ, ನಾವು
ಹಾಂ
ದಯವಿಟ್ಟು ಒಂದ್ ನಿಮಿಷ ತಡಿ ಅಮ್ಮ,
ಕಾಲೇ ಮುಂದೆ ಡಿ
ಡಿ ಸಿ ಕರಿ
ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ,
ಸಿ ಸಾಬ್ ಕರೀರಪ್ಪ.
ಕರಿ.
ನಮ್ಗೆ ಏನ್ ಏನ್ ಹೇಳ್ಬಾರ್ದು ನೀವು, ಏನ್ ಹೇಳ್ಬಾರ್ದು ನೀವು, ಡಿ ಸಿ ಸಾಬ್ ಕರೀರಿ.
ಒಂದ್ ನಿಮಿಷ ತಡಿ ಅಮ್ಮ, ಒಂದೇ ನಿಮಿಷ ತಡ್ರಿ. ಈಗ ಸಾಹೇಬ್ರಿಗೆ ಮಾತಾಡ್ತೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ. ನಾನು ಸುಳ್ಳು ಹೇಳಿದ್ರೆ ಏನೂ ಅರ್ಥ ಇಲ್ಲ. ಒಬ್ಬ
ಸರ್
ಯಾ ಏನ್ ಹೇಳ್ಬಾರ್ದು ನೀವು.
ಅಧಿಕಾರಿಯಾಗಿ ನಾನು ಸುಳ್ಳು ಹೇಳಕ್ ಬರಂಗಿಲ್ಲ. ಮಾತಾಡಿದ್ದೀನಿ. ದಯವಿಟ್ಟು ಶವ ಸಂಸ್ಕಾರ ಮುಗಿಸ್ರಿ, ತಮ್ಮ ರಿಪ್ರೆಸೆಂಟೇಟಿವ್ ಬರ್ರಿ, ನಾನು ಮಾತಾಡ್ತೀನಿ, ಅವ್ರು ಕರ್ಕೊಂಬರ್ರಿ
ಸರ್ ರೀಪಸಿ ಸರ್, ಇನ್ನೊಂದ್ ಮಾತು, ಇವ್ರ ಪರವಾಗಿ ನಾವ್ ಯಾರು ಮಾತಾಡಂಗ, ಅವ್ರ ಫ್ಯಾಮಿಲಿದವ್ರ ಜೊತೆ ನೀವು ಡೈರೆಕ್ಟ್ ಮಾತಾಡ್ಬೇಕು, ಅವ್ರ ತಾಯಿ ಜೊತೆನೆ ಮಾತಾಡ್ಬೇಕು.
ಸರ ದಮ್ರಿ ಒಂದು ಮಿನಿಟ.
ಒಂದ್ ನಿಮಿಷ ರೀ, ಅವ್ರ ತಾಯಿ ಜೊತೆನೆ ಮಾತಾಡ್ಬೇಕು. ನಮ್ ಫ್ಯಾಮಿಲಿ ಇದೆ, ಬಟ್ ನಾವ್ ಇದ್ರ ಬಗ್ಗೆ ಇಂಟರ್ಫೇರ್ ಆಗಲ್ಲ. ನಾವ್ ಅವ್ರಿಗೆ ನ್ಯಾಯ ಕೊಡ್ಸೋದು ಅಷ್ಟೇ ನಮ್ ಜವಾಬ್ದಾರಿ ಐತಿ. ಬಟ್ ಅವ್ರ ಜೊತೆ ರಿಪ್ರೆಸೆಂಟೇಟಿವ್ ಆಗಿ ಮಾತಾಡ್ಬೇಕಂದ್ರೆ ಅವ್ರ ತಾಯಿ ಜೊತೆನೆ ಮಾತಾಡ್ಬೇಕು, ಅವ್ರ ತಂದೆ ಜೊತೆನೆ ಮಾತಾಡ್ಬೇಕು ಸರ್. ಈಗ ಅವ್ರ ಪರಿಸ್ಥಿತಿ ತಾವ್ ಇಲ್ಲೇ ಮುಂದ್ ನಿಂತ್ಕೊಂಡು ನೋಡ್ಬೇಕು ಸರ್.
ಗುರುಗಳ, ನೀವು ಬಂದಿರಿ, ನಿಮ್ಮ ಮಾತಿ ಬೆಲೆ ಕೊಡ್ತೇವೆ ನಾವು.
ಯಾಕಂದ್ರೆ ನಾವು ನಮ್ಗೆ ಗೊತ್ತಿದೆ
ನಾವು ಇಲ್ಲ ಅನ್ನಂಗಿಲ್ಲ. ನೀವು ಹ್ಞೂ ಹೇಳ್ತೇವೆ ನಾವು, ಅದು ಬಂದು ದಮ್ರಿ ಹೇಳ್ತೇವೆ, ಹೋದೇವು ನಾವು, ಅದು ಬಂದಿಲ್ಲ. ನಾಲ್ಕು ವರ್ಷ ಆಯ್ತು ಕೊಟ್ಟು. ಏನು ತೊಗೊಂಡ್ರಿ ಸರ್ ಕ್ರಮ ನೀವು?
ಸರ್. ಇದು ಎರಡನೇ ಕೇಸ್ ಸರ್.
ದಮ್ರಿ
ಕೇಳಿ.
ಸರ್, ಇದು ಎರಡನೇ ಕೇಸ್ ನಗರ ಎರಡನೇ ಕೇಸ್
ಬರೀ ಕೇಸ್ ದಮ್ ದಮ್ರಿ ದಮ್ರಿ ಮಾತಾಡ್ರಿ, ದಮ್ರಿ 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 ಒಂದು ಹೇಳಿ ಸರ್, ಹೇಳಿ.
ಅಲ್ಟಿಮೇಟ್ಲಿ ಅಲ್ಲ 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 ಈಗ ಅಲ್ಟಿಮೇಟ್ಲಿ ನಿಮ್ದು ಏನು ಅಪ್ಲಿಕೇಶನ್ಸ್ ಬರ್ತವೆ, ಎಫ್ ಐ ಆರ್ ಆಗಿದಾವೆ, ಆ ಎಫ್ ಐ ಆರ್ ಡೀಟೇಲ್ಸ್ ಕೂಡ ಕೊಡ್ತೀನಿ.
ದಮ್ರಿ ಹೇಳಿ. ಹಾಂ
ಎರಡನೇದು ಏನು ಅಂತಂದರೆ, ಆ ಒಂದು ಬಿಲ್ಡಿಂಗ್ ಡೆಮಾಲಿಷನ್ ಮಾಡಲಿಕ್ಕೆ ಯಾವ್ಯಾವ ಎಲ್ಲೆಲ್ಲಿ ಅನಧಿಕೃತ ಅದಾವಲ್ಲ, ಕಾರ್ಪೊರೇಷನ್ ಕಮಿಷನರ್ ಕೂಡ ಬರೆದಿದ್ದೀವಿ with location, with photos, latitude, longitude. And ಮೂರನೇದು ಏನು ಅಂತಂದರೆ, ಆ ಯಾವ ಒಂದು ಅಂಗಡಿದು ಎಲೆಕ್ಟ್ರಿಸಿಟಿ ಕಟ್ ಮಾಡಲಿಕ್ಕೆ ಹೆಸ್ಕಾಮ್ ಡಬ್ಲ್ಯೂ ಅವ್ರಿಗೆ ಕೂಡ ಲೆಟರ್ ಬರೆದಿದ್ದೀವಿ. ಮತ್ತು ಯಾವುದೇ ಕಾರಣ ಸಮಯದಲ್ಲಿ ಕೂಡ ನಾವು ಕರೆದಾಗ ಸಹಕಾರ ಕೊಡಬೇಕು ಆ್ಯಂಡ್ ಸೆಕ್ಯೂರಿಟಿ ಕೊಡಬೇಕಂತ ಪೊಲೀಸ್ ಇಲಾಖೆ ಕೂಡ ಎಸ್ ಪಿ ಅವ್ರಿಗೆ ಕೂಡ ಬರೆದಿದ್ದೀವಿ. ಇಷ್ಟೆಲ್ಲ ಮಾಡಿದ್ದೀವಿ. ಹೋದ ತಿಂಗಳು ಅಂದರೆ ಏಪ್ರಿಲಲ್ಲಿ ಏನು ಅಂತಂದ್ರೆ, ನಾವು ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ಹದಿಮೂರು ಕೇಸ್ ಬುಕ್ ಆಗ್ಯಾವ.
ಸರ್.
ಹೌದಾ?
ಆದ್ರ ಬಂದ್ ಯಾಕೆ ಆಗಿಲ್ರಿ ಸರ್?
ದಮ್ರಿ ಒಂದು ಮಿನಿಟ. ಅವ್ರು ಅವ್ರು ಮುಗಿಲಿ ಮೊದಲು, ಅವ್ರು ಮುಗಿಲಿ, ಪಾಪ ಅವ್ರು ಮುಗಿಲಿ.
ಅಲ್ಲ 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 ಇದ್ದಿದ್ದು ಹೇಳ್ತಾ ಇದ್ದೀನಿ.
ಹಾಂ, ಹೇಳಿ ಸರ್, ಹೇಳಿ ಸರ್.
ನೀವು ಹೇಳ್ರಿ ಸರ್, ನಾವು ಹೇಳ್ತೀವಿ
ಆ್ಯಕ್ಷನ್ ಅಂತಂದ್ರೆ ಎಫ್ ಐ ಆರ್ ಆಗ್ತದೆ. ಎಫ್ ಐ ಆರ್ ಆದಮೇಲೆ ಅದು ಮುಂದಲ್ದು ಏನು ಅಂತಂದ್ರೆ ಸಿಲಿಂಡರ್ ಸೀಸು, ಆ ಒಂದು ವ್ಯಕ್ತಿಗಳನ್ನು ಅರೆಸ್ಟ್ ಆಗ್ತವೆ. ಸೊ ಇದು ಪ್ರೊಸೀಜರ್ ಇದೆ ನಮ್ಮ
ಆಯ್ತು ಸರ್.
ಸರ್. ನಿಮ್ ಪ್ರೊಸೀಜರ್
ಇಲಾಖೆಯಲ್ಲಿ.
ದಮ್ರಿ ಮಾತಾಡಿ ಅವರು. ಹಾಂ, ಮಾತಾ ಮಾತಾಡ್ರಿ
ಅವ್ರು ಮುಗೀತು, ಅವ್ರು ಮುಗೀತು ಸರ್. ನಿಮ್ ಪ್ರೊಸೀಜರ್ ಪ್ರಕಾರ
ಸರ.
ಹಾಂ,
ಗ್ಯಾಸ್ ಸೀಸ್ ಮಾಡ್ತೀವಿ, ಅದು ಮಾಡ್ತೀವಿ ಸರ್. ಈಗ ಇನ್ಲೀಗಲ್ ಇನ್ಲೀಗಲ್
ಹಾಂ ಹಾಂ, ಇಲ್ಲ ಇಲ್ಲ, ಬರ್ರಿ ಸರ್, ಬಂದ್ರೆ ಬರ್ರಿ.
ಸರ್,
ಅದೇ ರೀ ಸ್ವಾಮಿ,
ಬರ್ರಿ.
ಇವತ್ತು ನೀವು ಬೆಳಗ್ಗೆ ಸೀಸ್ ಮಾಡ್ತೀರಿ, ಸಾಯಂಕಾಲ ಅದೇ ಅಂಗಡಿ ಚಾಲು ಆಗಿರುತ್ತೆ ಸರ್.
ಹಂಗ ಮಾಡ್ತಾರ್ರಿ ಇವ್ರು.
ತಗೊಂಡ್ ಹೋಗ್ತಾನ್ರಿ, ಸೀಜ್ ಮಾಡ್ತಾನ್ರಿ.
ಕೊಟ್ಟಿದ್ದೀವಿ
ಮುಂಜಾನೆ ತಗೊಂಡ್ ಹೋಗ್ತಾನ, ಮತ್ತ್ ಸಂಜೆ ಕಡೆ ಮುಚ್ತಾನ.
ಸೀಜ್ ಆಗಿರ್ತೈತಿ, ಬಂದ್ ಆಗಿರ್ತೈತಿ, ಎಲ್ಲ ಇರ್ತೈತಿ, ಮರ್ದಿವ್ಸ ಮತ್ತೆ ಚಾಲು ಆಕಾವ್ರಿ ಸರ್.
ಅಲ್ಲ ಅಲ್ಲ ಫೈನ್. ಈಗ ಏನಿದೆ ಅಲ್ಲ
ಅದ ಹೆಂಗ್ ಎಂತ ಸರ್? ಇವ್ರಿಗೆ ಏನ್ ಪರಿಹಾರ ಕೊಡ್ತೀರಿ ಸರ್? ಪೆಂಟರ್ ಇದ್ದವ ಕೇಳ್ರಿ, ಇವ್ರು
ಇದು.
ಸರ್. ಈಗ ಬಂದಾಗಿದೆ, ಆಲ್ಮೋಸ್ಟ್ ಬಿಜಾಪುರ್ನಾಗ ಬಂದಾಗಿದೆ, ಬಂದ್ ಬಂದಾಗಿದೆ.
ತಿರ್ಕೊಂಡಾರು ಪೆಂಟರ್ ಸರ್, ಗಮನ ದುಡಿಯೋ ಮನುಷ್ಯ. ಅವ್ರ ಏನ್ ಮಾಡ್ಬೇಕ್ರಿ? ಅವ್ರ ಮನಿ ಹೆಂಗ್ ನಡಿಬೇಕ್ರಿ ಈಗ? ಅವ್ರ ತಂದೆ ತಾಯಿಗೆ ಅವ್ರಿಗೆ ಆರಾಮಿಲ್ರಿ.